ಬರೀ ಮೂವತ್ತು ಸಾವಿರ.
ಹಾಂ, ಒಂದು ಇಪ್ಪತ್ತಾರು ಸಾವಿರ ತನಕ ಆಗುತ್ತೆ.
ಇನ್ನು ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ? ಇಪ್ಪತ್ತಾರು ಸಾವಿರ ಸಿಕ್ಬಿಡುತ್ತೆ.
ಹ್ಞೂ,
ಓಕೆ, ಇದು ಸ್ಪ್ಲೆಂಡರು?
ಎರಡು ಸಾವಿರ ಇಪ್ಪತ್ತೊಂದರದ್ದು ಇದು.
ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರೇ.
ಫಸ್ಟ್ ಓನರ್. ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಹೌದು ರೀ. ಇದು ಮೂವತ್ತೆರಡು ಸಾವಿರ.
ಕಂಡೀಷನ್, ಡಾಕ್ಯುಮೆಂಟ್ಸ್?
ಎಲ್ಲ ರೆಡಿ ಇರ್ತಾವೆಲ್ಲ, ಎಲ್ಲ ರೆಡಿ ಇರ್ತಾವೆ ಡಾಕ್ಯುಮೆಂಟ್ಸ್ ಎಲ್ಲ.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ ಗಾಡಿಗೆ? So Classic three fifty details ಕೊಡಿ. ಮಾಡಲ್ ಎಷ್ಟು ಗಾಡಿದು? N S two hundred model ಎಷ್ಟು ಗಾಡಿದು?
ಇಪ್ಪತ್ತ್ಮೂರು ಸರ್ ಇದು.
ಎಷ್ಟನೇ ಓನರ್ ಗಾಡಿ?
First owner.
Documents condition ಹಂಗೆ ಓಕೆನಾ?
ಹೌದೆಲ್ಲ ರೆಡಿ ಅದ.
ಓಕೆ, ಏನಿದೆ ಗಾಡಿ ರೇಟು?
ಅರವತ್ತ್ನಾಲ್ಕು ಸಾವಿರ ಕೊಟ್ಬಿಡ್ತೀನಿ.
ಓಕೆ, ಇದು ಫ್ಯಾಷನ್ ಪ್ರೋ?
ಇದು ಇಪ್ಪತ್ನಾಲ್ಕು ಸರ್ ಇದು.
ಹ್ಞೂ, ಎಷ್ಟನೇ ಓನರ್ ಗಾಡಿ?
ಫಸ್ಟ್ ಓನರ್, ಹೊಸ ಗಾಡಿ, Showroom delivery.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು? Sir, N S one twenty five details ಕೊಡಿ. ಮಾಡಲ್ ಎಷ್ಟು ಗಾಡಿದು?
Two thousand twenty two.
Sir, ಎಷ್ಟನೇ ಓನರ್ ಗಾಡಿ?
First owner.
Okay, documents condition ಎಲ್ಲ ಹಂಗೆ ಗಾಡಿದು?
ಹಾಂ, ಕಂಡೀಷನ್ ಇದೆ ಸರ್.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು? ಎಂಟರ್ಕು?
ಇದು ಟೂ ತೌಸಂಡ್ ಟ್ವೆಂಟಿ ತ್ರೀ.
ಎಷ್ಟನೇ ಓನರ್ ಗಾಡಿ?
ಇದು first owner.
Sir, H F details ಕೊಡಿ. ಮಾಡಲ್ ಎಷ್ಟು ಗಾಡಿದು?
ಇದು ಎರಡು ಸಾವಿರದ ಹದಿನೇಳು ಮಾಡಲ್, ಫಸ್ಟ್ ಓನರ್.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಬಂದು ಇಪ್ಪತ್ತೊಂದು ಸಾವಿರ ಕಿಲೋಮೀಟರ್ ಅಷ್ಟೇ ಓಡಿದೆ.
ಓಕೆ, ಕಂಡೀಷನ್ ಡಾಕ್ಯುಮೆಂಟ್ಸ್ ಹೆಂಗೆ, ಓಕೆನಾ ಗಾಡಿದು?
ಎಲ್ಲ ಓಕೆ ಇದೆ. ಓಕೆ ಇದ್ದಿದ್ದ ಗಾಡಿನ ನಾವು ಮಾರ್ಕೆಟ್ಗೆ ಇಡ್ತೀವಿ.
ನಮಸ್ಕಾರ ವೀಕ್ಷಕರೇ, N B N Kannada YouTube ಚಾನಲ್ಗೆ, ಫೇಸ್ಬುಕ್ ಪೇಜ್ ಆಗಿ ಸರ್ ಪೇಜ್ ನಿಮಗೆ ಆತ್ಮ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಬಂದಿನಿ Gangavathi Sunday Bazaar. ಪ್ರತಿ ಭಾನುವಾರದಂದು ಬಿಗ್ಗೆಸ್ಟ್ ಆಗಿ ದೊಡ್ಡದಾಗಿ ನಡೀತಿರುವಂಥ ಉತ್ತರ Karnataka ಭಾಗದಲ್ಲಿ ಅಂದರೆ Gangavathi ಸಂಡೇ ಮಾರ್ಕೆಟ್ ಆಗಿರುತ್ತೆ. ಈ ಸಂಡೇ ಮಾರ್ಕೆಟ್ ಬಗ್ಗೆ ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡೋಣ ಅಂದ್ಬಿಟ್ಟು ನಾನು ಇವತ್ತು ಬೆಂಗಳೂರಿಂದ ನಾನೂರು ಕಿಲೋಮೀಟರಿಂದ ಟ್ರಾವೆಲ್ ಮಾಡಿಕೊಂಡು Gangavathi ಸಂಡೇ ಮಾರ್ಕೆಟ್ಗೆ ಬಂದಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಈ Gangavathi ಸಂಡೇ ಮಾರ್ಕೆಟಲ್ಲಿ ಯಾವ ಗಾಡಿ ಸಿಗುತ್ತೆ, ಏನು ರೇಟ್ ಸಿಗುತ್ತೆ, ಈ ಮಾರ್ಕೆಟಲ್ಲಿ ನೀವು ಗಾಡಿ ತೊಗೋಬೇಕಾದ್ರೆ ಏನೇನು ತೊಗೊಂಬರ್ಬೇಕಾಗುತ್ತೆ, ಏನೇನು ಫೆಸಿಲಿಟಿ ಇರುತ್ತೆ, ಪ್ರತಿಯೊಂದು ನಿಮ್ಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿದ್ರೆ ಈ Gangavathi ಸಂಡೇ ಬಜಾರಲ್ಲಿ ನಿಮಗೆ ಯಾವ ಗಾಡಿ ಸಿಗುತ್ತೆ, ಏನು ರೇಟ್ ಸಿಗುತ್ತೆ, ಯಾವ ರೀತಿ ತಗೋಬೇಕು ಗಾಡಿ, ಪ್ರತಿಯೊಂದು ಮಾಹಿತಿ ನಿಮ್ಗೆ ಈ ವಿಡಿಯೋದಲ್ಲಿ ಸಿಕ್ಬಿಡುತ್ತೆ. ಹಾಗೆ ಪ್ರತಿಯೊಬ್ಬರು ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಪ್ರತಿಯೊಬ್ಬರು ಶೇರ್ ಮಾಡಿ. ಎಸ್ಪೆಷಲಿ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಕುಟುಂಬ ರಿಲೇಷನ್ ಯಾರಾದರೂ ಒಂದು ಟೂ ವೀಲರ್ ಬೈಕ್ ತೊಗೋಬೇಕಂತ ಪ್ಲಾನ್ ಇದ್ರೆ ಅಂಥವ್ರು ವಿಡಿಯೋ ತಪ್ಪದೆ ಶೇರ್ ಮಾಡಿ, ತುಂಬ ಯೂಸ್ ಆಗುತ್ತೆ. ಹಾಗೆ ಇದೇ ರೀತಿ ಒಳ್ಳೆ ಮಾಹಿತಿಗಾಗಿ ನೀವು ನಮ್ಮ N B N Kannada YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲ ಆಸೆ ಮಾಡ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋವನ್ನು ಪ್ರತಿಯೊಬ್ಬರು ಶೇರ್ ಮಾಡಿ. ಬನ್ನಿ ವೀಕ್ಷಕರೇ, Gangavathi ಸಂಡೇ ಬಜಾರಲ್ಲಿ ಏನು ಗಾಡಿ ಸಿಗುತ್ತೆ, ಏನು ರೇಟ್ ಸಿಗುತ್ತೆ, ಪ್ರತಿಯೊಂದು ಮಾಹಿತಿ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ತಿಳ್ಕೊಳ್ಳೋಣ. ಸರಿ, ಸೈನ್ ಗಾಡಿ ಡೀಟೇಲ್ಸ್ ಕೊಡಿ. ಮಾಡಲ್ ಎಷ್ಟು ಗಾಡಿದು?
ಎರಡು ಸಾವಿರದ ಹದಿನೈದು ಮಾಡಲು.
ಸರ್, ಎಷ್ಟು ಓನರ್ ಗಾಡಿ?
ಇದು ಫಸ್ಟ್ ಓನರು.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಮೂವತ್ತೈದು ಸಾವಿರ ರನ್ ಆಗಿದೆ.
ಸರ್, ಕಂಡೀಷನ್ ಡಾಕ್ಯುಮೆಂಟ್ಸ್ ಹೆಂಗೆ ಗಾಡಿದು?
ಎಲ್ಲ ರೆಡಿ ಇರ್ತವೆ ಸರ್, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇರ್ತವೆ. ಟ್ರಾನ್ಸ್ಫರ್ ಎಲ್ಲ ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀವಿ.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ ಗಾಡಿಗೆ?
ಈಗ ನಲ್ವತ್ತೈದು ಸಾವಿರ ಹೇಳ್ತೀವಿ, ಒಂದು ನಲ್ವತ್ತರವರೆಗೆ ಆಗ್ಬೋದು.
ಸರ್, ಫೈನಲ್ ಎಲ್ಲಿ ಗಂಟೆ ಆಗ್ಬೋದು ಈ ಗಾಡಿ? ನಲವತ್ತು ಗಂಟೆ ನಲವತ್ತು ಸಾವಿರ ಸಿಕ್ಬಿಡುತ್ತೆ.
ನಲ್ವತ್ತು ಸಾವಿರ. ಹಾಂ, ಹ್ಞೂ, ಡಿಸ್ಕವರಿ ಎರಡು ಸಾವಿರ ಹನ್ನೆರಡರದು.
ಓಕೆ, ಈ ಡಿಸ್ಕವರು? ಹಾಂ, ಎಷ್ಟನೇ ಓನರ್ ಗಾಡಿ?
ಎರಡು ಎರಡು ಸಾವಿರ ಫಸ್ಟ್ ಓನರ್ ಇದನ್ನು.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಅರವತ್ತು ಸಾವಿರ ಏನಾಯ್ತು ರೀ.
ಅರವತ್ತು ಸಾವಿರ ಅಷ್ಟೇ.
ಹೌದು, ಕಂಡೀಷನ್ ಗಾಡಿ ಕಂಡೀಷನ್ ಐತ್ರಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದಾವೆ.
ಓಕೆ, ಡಾಕ್ಯುಮೆಂಟ್ಸ್ ಕಂಡೀಷನ್ ಹೆಂಗೆ ಗಾಡಿದು? ಹಾಂ, ಬರೀ ಮೂವತ್ತು ಸಾವಿರ.
ಮೂವತ್ತು ಸಾವಿರ ಹೇಳ್ತೀವಿ. ಹಾಂ,
ಇನ್ನು ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
ಒಂದು ಇಪ್ಪತ್ತಾರು ಸಾವಿರ ತನಕ ಆಗುತ್ತೆ.
ಇಪ್ಪತ್ತಾರು ಸಾವಿರ ಸಿಕ್ಬಿಡುತ್ತೆ.
ಹ್ಞೂ,
ಓಕೆ, ಇದು ಸ್ಪ್ಲೆಂಡರು?
ಎರಡು ಸಾವಿರ ಇಪ್ಪತ್ತೊಂದರದ್ದು ಇದು.
ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರೇ.
ಫಸ್ಟ್ ಓನರ್. ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಹೌದು ರೀ. ಇದು ಮೂವತ್ತೆರಡು ಸಾವಿರ.
ಕಂಡೀಷನ್ ಡಾಕ್ಯುಮೆಂಟ್ಸ್?
ಎಲ್ಲ ರೆಡಿ ಇರ್ತಾವೆಲ್ಲ, ಎಲ್ಲ ರೆಡಿ ಇರ್ತಾವೆ ಡಾಕ್ಯುಮೆಂಟ್ಸ್ ಎಲ್ಲ.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ ಗಾಡಿಗೆ?
ಇದು ಹೇಳೋದು ಐವತ್ತೆಂಟು ಸಾವಿರ, ಒಂದು ಐವತ್ತರವರೆಗೆ ಕೊಡ್ತೀವಿ.
ಹ್ಞೂ, ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ನಮ್ಮ ವೀಕ್ಷಕರಿಗೆ?
ಇನ್ನೊಂದು ಎರಡು ಸಾವಿರ, ಎರಡು ಮೂರು ಸಾವಿರ ಕಡಿಮೆ ರೀ.
ಕಡಿಮೆ ಆಗುತ್ತೆ, ಲೋನ್ ಆಗುತ್ತೆ ಈ ಗಾಡಿಗೆ?
ಈ ಗಾಡಿ ಆಗುತ್ತಾ?
ಓಕೆ, ಇದು ಎಚ್ ಎಫ್?
ಇದು ಎರಡು ಸಾವಿರ ಹದಿನೈದು.
ಓನರ್ ಎಷ್ಟು ಎಷ್ಟಾಗಿದೆ?
ಫಸ್ಟ್ ಓನರ್ ಇದನ್ನು.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು ಗಾಡಿ?
ಇದು ಮೂವತ್ತೆರಡು ಸಾವಿರ ಐತ್ರಿ.
ಓಕೆ, ಡಾಕ್ಯುಮೆಂಟ್ಸ್ ಹೆಂಗೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇರ್ತಾವೆ, ವಿತೌಟ್ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇರ್ತವೆ.
ಎಲ್ಲ ಗಾಡಿ ನಿಮ್ಮ ಕಡೆ ಡಾಕ್ಯುಮೆಂಟ್ಸ್ ಇರುತ್ತೆ.
ಹಾಂ, ರೆಡಿ ರೆಡಿ ಇರ್ತಾವೆ ನಮ್ಮಲ್ಲಿ.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿದು?
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗೈತೆ. ಆಯಿಲ್ ಚೇಂಜ್ ಮಾಡಬೇಕು, ಗಾಡಿ ನಡೆಸ್ಬೇಕು.
ಚೆನ್ನಾಗಿದೆಯಾ? ಹಾಂ ಹಾಂ ಕೋಟಿಂಗ್ ಪ್ರೈಸ್ ಎಷ್ಟಿದೆ ಗಾಡಿಗೆ?
ಇದು ನಲ್ವತ್ತಾರು ಸಾವಿರ ಹೇಳ್ತೀವಿ ರೀ.
ಇನ್ನು ಫೈನಲ್ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
ಒಂದು ನಲ್ವತ್ತು ಸಾವಿರವರೆಗೆ ಆಗುತ್ತೆ.
ನಲ್ವತ್ತು ಸಾವಿರ ಸಿಕ್ಬಿಡುತ್ತೆ.
ಹ್ಞೂ ಇದು ಎರಡು ಸಾವಿರ ಹದಿನಾರು ಹದಿನೇಳರದು.
ಓಕೆ, ಇದೊಂದು ಸ್ಪೆಂಡರು. ಹ್ಞೂ ಹ್ಞೂ ಓನರ್ ಎಷ್ಟಾಗಿದೆ ಗಾಡಿಗೆ?
ಇದು ಫಸ್ಟ್ ಓನರೇ.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಇಪ್ಪತ್ತೇಳು ಸಾವಿರ.
ಸೊ ಕಂಡೀಷನ್ ಗಾಡಿದು?
ಗಾಡಿ ಗಾಡಿ ಕಂಡೀಷನ್ ಚೆನ್ನಾಗಿರ್ತಾವೆ, ಹಂಗೇನಿಲ್ಲ.
ಹ್ಞೂ ಹ್ಞೂ ಏನಿದೆ ಕೋಟಿಂಗ್ ಪ್ರೈಸ್ ಗಾಡಿಗೆ?
ಇದು ಐವತ್ತೆರಡು ಸಾವಿರ ಹೇಳ್ತೀವಿ ರೀ.
ಹ್ಞೂ ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ನಮ್ಮ ವೀಕ್ಷಕರಿಗೆ?
ಒಂದು ನಲ್ವತ್ನಾಲ್ಕು ಸಾವಿರ ಕೊಡ್ತೀವಿ. ಒಂದು ನಲ್ವತ್ತೆರಡು ಸಾವಿರ ಕೊಡ್ತೀವಿ.
ನಲವತ್ತೆರಡು ಸಾವಿರ ಸಿಗುತ್ತೆ.
ಹ್ಞೂ ಇದು ಎರಡು ಸಾವಿರ ಇಪ್ಪತ್ನಾಲ್ಕರದ್ದು.
ಓಕೆ, ಇದು ಈ ಸ್ಪೆಂಡರು ಓನರ್ ಎಷ್ಟಾದ್ರೆ ಗಾಡಿಗೆ?
ಇದು ಫಸ್ಟ್ ಓನರೇ.
ಕಂಡೀಷನ್ ಎಲ್ಲ ಓಕೆ?
ಓಕೆ, ಹಾಂ ರೀ, ಟ್ವೆಂಟಿ ಫೋರ್ ಮಾಡಲಿ.
ಟ್ವೆಂಟಿ ಫೋರ್ ಮಾಡಲ್ಲ? ಓಕೆ, ಏನು ಕೋಟ್ ಮಾಡ್ತೀರಿ ಗಾಡಿಗೆ?
ಇದು ಹೇಳೋದು ಎಂಬತ್ತೆರಡು ಸಾವಿರ ಹೇಳ್ತೀವಿ ರೀ.
ಹ್ಞೂ ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
ಒಂದು ಎಪ್ಪತ್ತು ಸಾವಿರ ಕೊಡ್ತೀವಿ. ಒಂದು ಎರಡು ಸಾವಿರ ಹೆಚ್ಚು ಕಡಿಮೆ, ಎರಡು ಸಾವಿರ.
ಹೆಚ್ಚು ಕಡಿಮೆ ಆಗುತ್ತೆ ಇನ್ನು. ಓಕೆ ಓಕೆ ಸರ್, ಈ ಗಾಡಿ ಡೀಟೇಲ್ಸ್ ಕೊಡಿ.
ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತರ ಮಾಡಲು ಬಿ ಎಸ್ ಫೋರ್ ಇದು.
ಸರ್, ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್ ಗಾಡಿ.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಮೂವತ್ತು ಸಾವಿರ ರನ್ ಆಗಿದೆ.
ಕಂಡೀಷನು?
ಕಂಡೀಷನ್ ಗಾಡಿ ಗುಡ್ ಕಂಡೀಷನ್ ಇದೆ.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ ಗಾಡಿಗೆ?
ಇದು ಹೇಳೋದು ಸಿಕ್ಸ್ಟಿ ಫೈವ್ ಹೇಳ್ತೀವಿ, ಇದು ಫಿಫ್ಟಿ ಏಯ್ಟ್ವರೆಗೆ ಕೊಡ್ತೀವಿ.
ಹ್ಞೂ ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
ಫಿಫ್ಟಿ ಫೈವ್ ತನಕ ಕೊಡ್ತೀವಿ ರೀ.
ಫಿಫ್ಟಿ ಫೈವ್ ಆಗುತ್ತೆ.
ಹಾಂ, ಎಚ್ ಎಫ್ ಎರಡು ಸಾವಿರ ಹತ್ತೊಂಬತ್ತು, ಫಸ್ಟ್ ಓನರೇ.
ಓಕೆ, ಇದು ಎಚ್ ಎಫ್. ಹ್ಞೂ ಎಷ್ಟನೇ ಓನರ್ ಗಾಡಿ? ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಅದು ಇಪ್ಪತ್ತೊಂಬತ್ತು ಸಾವಿರ.
ಓಕೆ, ಕಂಡೀಷನ್ ಹೆಂಗೆ? ಇಂಜಿನ್ ಕಂಡೀಷನ್ ಎಲ್ಲ ಓಕೆನಾ?
ಕಂಡಿ ಕಂಡೀಷನ್ ಕಂಡೀಷನ್ ಚೆನ್ನಾಗಿದೆ ರೀ.
ಹಾಂ, ಏನಿದೆ ಕೋಟಿಂಗ್ ಪ್ರೈಸು?
ಇದು ಐವತ್ತೆಂಟು ಸಾವಿರ ಹೇಳ್ತೀವಿ, ಒಂದು ನಲ್ವತ್ತೆಂಟರವರೆಗೆ ಕೊಡ್ತೀವಿ.
ಹ್ಞೂ ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಒಂದು ನಲ್ವತ್ತಾರವರೆಗೆ.
ಓಕೆ, ಈ ಗಾಡಿ?
ಸ್ಕೂಟಿ ಪೆಪ್ಪು, ಸ್ಕೂಟಿ ವೀಗು ಎರಡು ಸಾವಿರ ಹದಿಮೂರು ಹದಿನಾಲ್ಕರ ಮಾಡಲಿದ್ದು.
ಹ್ಞೂ ಹ್ಞೂ Owner
First first Party.
single. Okay, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಮೂವತ್ತು ಸಾವಿರ ಚಿಲ್ಲರೆ ಆಗೈತೆ ರೀ.
ಓಕೆ, ಏನು ಕೋಟ್ ಮಾಡ್ತೀರಿ ಗಾಡಿಗೆ?
ಇದು ಮೂವತ್ತೆರಡು ಸಾವಿರ ಹೇಳ್ತೀವಿ, ಒಂದು ಇಪ್ಪತ್ತೈದು ಸಾವಿರ ಕೊಡ್ತೀವಿ.
ಹ್ಞೂ ಇನ್ನೂ ಕಡಿಮೆ ಆಗುತ್ತಾ?
ಒಂದು ಎರಡು ಸಾವಿರ ಹೆಚ್ಚು ಕಡಿಮೆ.
ಓಕೆ, ಇದು ಡಿಸ್ಕವರು.
ಡಿಸ್ಕವರ್ ಎರಡು ಸಾವಿರ ಹನ್ನೆರಡರ ಮಾಡಲು.
ಹಾಂ, ಓನರು?
ಇದು ಎರಡು ಸಾವಿರ ಸೆಕೆಂಡ್ ಓನರು.
ಓಕೆ, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಮೂವತ್ತು ಸಾವಿರ.
ಏನು ಕೋಟ್ ಇದೆ ಗಾಡಿಗೆ?
ಇದು ಇಪ್ಪತ್ತೆಂಟು ಸಾವಿರ ಹೇಳ್ತೀವಿ ರೀ, ಒಂದು ಇಪ್ಪತ್ತೊಂದು ಸಾವಿರ ಕೊಡ್ತೀವಿ.
ಹ್ಞೂ ಇಂಜಿನ್ ಕಂಡೀಷನ್ ಎಲ್ಲ ಓಕೆನಾ ಗಾಡಿಗೆ?
ಓಕೆ ಇರ್ತಾವೆ ಎಲ್ಲ, ಸೆಲ್ಫ್ ಕಂಡೀಷನ್ ಇರ್ತಾವೆ.
ಓಕೆ, ಇದು ಯೂನಿಕಾರ್ನು.
ಇವನಿಗೆ ಎರಡು ಸಾವಿರದ ಹದಿನೈದು.
ಹ್ಞೂ ಎಷ್ಟನೇ ಓನರ್ ಗಾಡಿ?
ಹ್ಞೂ ಮಾ ಮಾರಕ್ಕೆ ಬಿಟ್ಟಾರೆ. ಫಸ್ಟ್ ಸೆಕೆಂಡ್ ಓನರ್ ಇದು.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಮೂವತ್ತು ಸಾವಿರ ಚಿಲ್ಲರೆ ಐತೆ ರೀ.
ಹಾಂ ಹಾಂ ಕಂಡೀಷನ್ ಎಲ್ಲ ಓಕೆನಾ ಗಾಡಿದು?
ಕಂಡೀಷನ್ ಓಕೆ ಐತೆ, ಬ್ಯಾಟ್ರಿ ಅಂತ ಹಾಕ್ಬೇಕದು ವೀಕ್ ಐತೆ.
ಬ್ಯಾಟ್ರಿ ವೀಕ್ ಇದೆ.
ಹಾಂ, ಇದು ನಲ್ವತ್ತೆಂಟು ಸಾವಿರ ಹೇಳ್ತಾರೆ ರೀ, ಒಂದು ನಲ್ವತ್ತು ಸಾವಿರ ಕೊಡ್ತಾರೆ.
ಓಕೆ ಓಕೆ ಏನಿದೆ ಗಾಡಿ ಕೋಟಿಂಗ್ ಪ್ರೈಸು? ಸರ್, ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
ಇದು ಸಾವಿರ ಹೆಚ್ಚು ಕಡಿಮೆ.
ಓಕೆ ಸರ್. ಸರ್, ಈ ಗಾಡಿ ಡೀಟೇಲ್ಸ್ ಕೊಡಿ. ಮಾಡಲ್ಲ ಎಷ್ಟು ಗಾಡಿದು?
ಫ್ಯಾಶ್ ಫ್ಯಾಷನ್ ಫಸ್ಟ್ ಇದು ಎರಡು ಸಾವಿರ ಇಪ್ಪತ್ತ್ಮೂರದ್ದು ರೀ.
ಸರ್, ಎಷ್ಟನೇ ಓನರ್ ಗಾಡಿ?
ಫಸ್ಟ್ ಓನರು.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಹದಿಮೂರು ಸಾವಿರ.
ಓಕೆ, ಏನಿದೆ ಕೋಟಿಂಗ್ ಪ್ರೈಸ್ ಗಾಡಿಗೆ?
ಇದು ಸಿಕ್ಸ್ಟಿ ಫೈವ್ ಹೇಳ್ತೀವಿ ರೀ, ಅರವತ್ತೈದು ಸಾವಿರ.
ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಒಂದು ಅರವತ್ತರ ತನಕ ಆಗುತ್ತೆ ರೀ.
ಅರವತ್ತರ ತನಕ. Okay sir, Classic three fifty details ಕೊಡಿ. ಮಾಡಲ್ಲ ಎಷ್ಟು ಗಾಡಿದು?
ಇದು ಎರಡು ಸಾವಿರ ಹದಿನಾಲ್ಕು ಮಾಡಿರಿ.
ಸರ್, ಎಷ್ಟನೇ ಓನರ್ ಗಾಡಿ?
ಇದು ಥರ್ಡ್ ಓನರ್.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಅರವತ್ತೆರಡು ಸಾವಿರ.
ಓಕೆ, ಇಂಜಿನ್ ಕಂಡೀಷನು ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ ಗಾಡಿದು?
ಎಲ್ಲ ಓಕೆ, ರೆಡಿ ಓಕೆ ಇದಾವೆ ರೀ.
ಹಾಂ ಹಾಂ ಏನಿದೆ ಕೋಟಿಂಗ್ ಪ್ರೈಸ್ ಗಾಡಿಗೆ?
ಇದು ಒಂದು ಇಪ್ಪತ್ತು ಹೇಳ್ತೀವಿ ರೀ, ಒಂದು ಹತ್ತರವರೆಗೆ ಕೊಡ್ತೀವಿ.
ಹ್ಞೂ ಸರ್, ಲೋನ್ ಆಗುತ್ತೆ ಗಾಡಿಗೆ?
ಲೋನ್ ಆಗುತ್ತೆ ರೀ,
ಸರ್, ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
ಒಂದರವರೆಗೆ ಆಗುತ್ತೆ ರೀ.
ಒಂದರವರೆಗೆ ಆಗುತ್ತೆ.
ಹಾಂ,
ಸರ್, ನಿಮ್ಮ ಕಡೆ ವೀಕ್ಷಕರ ಗಾಡಿ ಯಾವುದೇ ಒಂದು ತೊಗೊಂಡು ಲೋನ್ ಮಾಡಿಸ್ಕೊಡ್ತೀರಾ?
ಇದು ಹದಿನೆಂಟು ಹತ್ತೊಂಬತ್ತರ ಮಾಡಲ ಮೇಲೆ ತ ಮಾಡಿದ್ರೆ ಕೊಟ್ಟು ಮಾಡಿಸ್ಕೊಡ್ತೀವಿ.
ಹಾಂ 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 ಹತ್ತೊಂಬತ್ತರ ಮಾಡಿ ಗಾಡಿ ಎಲ್ಲ ಗಾಡಿಗೆ ಲೋನ್ ಆಗುತ್ತೆ. ಸರ್, ಆಲ್ ಓವರ್ Karnataka ವೀಕ್ಷಕರಿಗೆ ಲೋನ್ ಮಾಡಿಸ್ತೀರಿ, ಲೋಕಲ್ ಅಷ್ಟು ಮಾಡಿ ಕೊಡ್ತೀರಾ?
ಎಲ್ಲ ಗಾಡಿ ಲೋನ್ ಆಗುತ್ತೆ. ಇಲ್ಲ ಲೋಕಲ್ ಅಂದರೆ ಇಪ್ಪತ್ತು ಕಿಲೋಮೀಟ್ರ್ ಒಳಗಿದ್ರೆ ಲೋನ್ ಮಾಡಿಸ್ಕೊಡ್ತೀವಿ ರೀ.
ಹ್ಞೂ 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 ಸರ್, ನಿಮ್ಮ ಕಡೆಯಿಂದ ನಮ್ಮ ವೀಕ್ಷಕರಿಗೆ Gangavathi ಮಾರ್ಕೆಟ್ ಬಗ್ಗೆ ಏನು ಇನ್ಫಾರ್ಮೇಷನ್ ಕೊಡಂಗಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಸರ್, ಗಾಡಿ ಮಾರ್ಕೆಟ್ ಗಾಡಿ ಚೆನ್ನಾಗಿರ್ತವೆ ನಮ್ಮಲ್ಲಿ.
ಹ್ಞೂ
ಈಗ ಒಂದು ಇಪ್ಪತ್ತೈದು ವರ್ಷ ಮಾಡ್ತಾ ಇದ್ದೀವಿ.
ಓಕೆ.
ಗಾಡಿ ಯಾವ ಅಂತ ಏನು ಪ್ರಾಬ್ಲಮ್ ಏನಿಲ್ಲ.
ಹ್ಞೂ
ಪೇಪರ್ ಕೊಡುವಾಗ ಒಂದು ವಾರ ಹೆಚ್ಚು ಕಡಿಮೆ ಆಗ್ತಿರ್ತಾವ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದ್ರ ಬಿಟ್ಟು ಏನು ಇರಂಗಿಲ್ಲ. ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇರ್ತಾವೆ ನಮ್ಮಲ್ಲಿ.
ಓಕೆ.
ವಿತೌಟ್ ಡಾಕ್ಯುಮೆಂಟ್ಸ್ ಮಾರಂಗಿಲ್ಲ.
ಹಾಂ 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 ಹಾಂ
ಇನ್ಸೂರೆನ್ಸ್ ಹಾಕಿ ಟ್ರಾನ್ಸ್ಫರ್ ಮಾಡಿಸೇ ಕೊಡ್ತೀವಿ. ನಿಮ್ಮ ಗಾಡಿ ಕೊಟ್ಟರು ಟ್ರಾನ್ಸ್ಫರ್ ಮಾಡಿ ಕೊಡ್ತೀವಿ, ನಮ್ಮ ಗಾಡಿ ಕೊಟ್ಟರು ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀವಿ.
ಓಕೆ ಓಕೆ ಓಕೆ.
ವಿತೌಟ್ ಟ್ರಾನ್ಸ್ಫರ್ ಯಾವ ಕೊಡಲ್ಲ.
ಬಟ್ ಇಲ್ಲಿ ಏನಾಗಿದೆ ಅಂದರೆ ಕೆಲವೊಬ್ರು ಫ್ರಾಡ್ ಆಗುತ್ತೆ, ಮೋಸ ಆಗುತ್ತೆ ಅಂತಾರೆ, ಅದು ನಿಜನೋ ಸುಳ್ಳ?
ಇಲ್ಲ, ನಮ್ಮಲ್ಲಿಂದ ಹಂಗೆ ಆಗಿಲ್ಲ ರೀ. ನಾವು ಕಂಡೀಷನ್ ಮಾಡಿದ್ರೆ ಕೊಡುವಾಗಲೇ ಹೇಳ್ತೀವಿ, ಕಂಡೀಷನ್ ಮಾಡಿ ಕೊಡ್ತೀವಿ.
ಆ ಥರ ಏನಾಗಿಲ್ಲ. ಹ್ಞೂ
ಗಾಡಿ ಕಂಡೀಷನ್ ಇದ್ರೆ ಚೆಕ್ ಮಾಡ್ರಿ, ಲೋನ್ ಇಲ್ಲೇ ಗಾಡಿ ಚೆಕ್ ಮಾಡ್ತೀವಿ.
ಹ್ಞೂ ಹ್ಞೂ
ವಿತೌಟ್ ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಮಾಡಿಸಿ ಕೊಡ್ತೀವಿ, ಕಂಡೀಷನ್ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ ಇವಾಗ
ಇಲ್ಲ ಏನೋ ಒಂದು ತಿಂಗಳು ಹೆಚ್ಚು ಕಡಿಮೆ ಆಗ್ತಿರ್ತದೆ ಟ್ರಾನ್ಸ್ಫರ್ ಮಾಡೋಕ್ಕೆ.
ಹಾಂ ಓಕೆ
ನಿಮ್ಗೆ ಎರಡು ಎರಡುವರೆ ತಿಂಗಳು ಇರ್ತೀವಿ. ಈಗ ಯಾವ ಸಿಗ್ನೇಚರ್ ಫಾಲ್ಟ್ ಆದರೆ ಫಾಲ್ಟ್ ಊರಾಗಿರಂಗಿಲ್ಲ, ಆ ಟೈಮಿಗೆ ಒಂದು ತಿಂಗಳು ಹೆಚ್ಚು ಕಡಿಮೆ ಆಗ್ತಿರ್ತಾವೆ.
ಓಕೆ.
ಸರ್ ಇಷ್ಟಂದ್ರೆ ಇಷ್ಟಿರ್ತಾವೆ.
ಬಟ್ ಈಗ ನಿಮ್ಮ ಕಡೆ ಒಂದು ಗಾಡಿ ತೊಗೊಂತಾರೆ, ಮಾತಾಡ್ಬಿಟ್ಟು ರೇಟು, ಆ ರೇಟ್ ಗಾಡಿ ಎಷ್ಟು ಮಾತ್ರ ಅಷ್ಟೇ ಮಾಡ್ಕೊಡ್ಬೇಕು, ಎಕ್ಸ್ಟ್ರಾ ಅಮೌಂಟ್ ಏನು ಕೊಡಬೇಕಾಗುತ್ತೆ ಈ ಮಾರ್ಕೆಟಲ್ಲಿ?
ಹೌದು. ಇಲ್ಲ, ಟ್ರಾನ್ಸ್ಫರ್ ಅಮೌಂಟ್ ಕೊಡಬೇಕಾಗುತ್ತಾ.
ಎಷ್ಟಾಗುತ್ತೆ ಅದು?
ಟ್ರಾನ್ಸ್ಫರ್ ಅಂದರೆ ಯಾವ ಊರು ಡಿಸ್ಟಿಕ್ ಮೇಲೆ ಡಿಪೆಂಡ್.
ಹಾಂ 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 ಓಕೆ ಓಕೆ.
ನಮ್ಮ ಕೊಪ್ಪಳ ಡಿಸ್ಟಿಕ್ಕು ಮೂರು ಸಾವಿರ ರೂಪಾಯಿ ತಗೊಂತೀವಿ, ಸಾವಿರ ರೂಪಾಯಿ ಹೌದು ಇರ್ತಾರೆ.
ಇಲ್ಲಿ ರೇಟ್ ಏನು ಬಗ್ಗೆ ಇರುತ್ತೆ ಅದ್ರ ಮೇಲೆ ಡಿಪೆಂಡು, ಟ್ರಾನ್ಸ್ಫರ್ ಚಾರ್ಜಸ್ ಅಷ್ಟೇ ಇರುತ್ತೆ. ಬಟ್ ಕಮಿಷನ್ ಆ ಥರ ಏನು ಇರಲ್ಲ.
ಕಮಿಷನ್ ಇರಂಗಿಲ್ಲ, ಬಿಲ್ ಅಗ್ರಿಮೆಂಟ್ ಚಾರ್ಜ್ ಇರ್ತೈತೆ. ನಮ್ಮ ಸಂಘದ ಬಿಲ್ ಅದು, ನಮ್ದು ಏನು ಇರಂಗಿಲ್ಲ, ಸ್ವಂತ ಬಿಲ್ ಇರಂಗಿಲ್ಲ.
ಓ ಓಕೆ. ಹಾಂ
ಚನ್ನಬಸವ ಸ್ವಾಮಿ ಆಟೋ ಕನ್ಸಲ್ಟಿಂಗ್ ಸಂಘದ ಇರ್ತೈತೆ, ಅದ್ರ ಐದುನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ ಒಂದು ಗಾಡಿಗೆ.
ಹಾಂ ಐನೂರು ರೂಪಾಯಿ ಒಂದು ಗಾಡಿಗೆ. ಓಕೆ ಓಕೆ. ಅದು
ಅವು ಸಂಘಕ್ಕೆ ಹೋಗುತ್ತೆ, ಸಂಘಕ್ಕೆ ಒಂದು ಮುನ್ನೂರು ರೂಪಾಯಿ ಕೊಡ್ತೀವಿ, ಇನ್ನೂರು ರೂಪಾಯಿ ಸಂಘ ಕಟ್ತೀವಿ ರೀ, ಮುನ್ನೂರು ರೂಪಾಯಿ ಜಾಗದ ಬಾಡಿಗೆ, ಟೆಂಟ್ ಬಾಡಿಗೆ ಎಲ್ಲ ತೆಗಿಬೇಕಲ್ಲ, ಇದಕ್ಕೆ ಹಾಕಿ ಕೊಡ್ತೀವಿ.
ಹಾಂ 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 ಹ್ಞೂ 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 ಓಕೆ. ಐನೂರು ರೂಪಾಯಿ ಕೊಟ್ಟು ಬಿಲ್ ತೊಗೊಂಡ್ರೆ ಏನೇನಕ್ಕೆಲ್ಲ ಯೂಸ್ ಆಗುತ್ತಾ ಬಿಲ್ಲು?
ನಾಳೆ ನೀವು ಪೇಪರ್ ಕೊಟ್ಟಿಲ್ಲ ಅಂದರೆ ನೀವು ನಾಳೆ ಮೇಲೆ ಕೇಸ್ ಮಾಡ್ಬೋದು.
ಹ್ಞೂ ಓಹೋ, ಆ ಥರ ಇರುತ್ತೆ.
ಹೌದು ರೀ, ಟಿನ್ ನಂಬರ್ ಇರ್ತೈತೆ ಅದಕ್ಕೆ, ನೀವು ಅದನ್ನು ಕೇಸ್ ಮಾಡಿ ತಗೋಬೋದು.
ಓಕೆ ಓಕೆ. ಹಾಂ
ಪೇಪರ್ ಪ್ರಾಬ್ಲಮ್ ಆದರೆ ಈಗ ಲೇಟ್ ಆಯ್ತು, ಈಗ ತಿಂಗಳು ಹೇಳ್ತೀವಿ, ಆರು ತಿಂಗಳ ವರ್ಷ ಲೇಟ್ ಆಯ್ತು ಅಂದರೆ ಅದು ನಾವೆಲ್ಲ ರೆಸ್ಪಾನ್ಸ್ ಇರ್ತೀವಿ, ಮಾಡಿಸ್ಕೊಡ್ತೀವಿ.
ಓಕೆ. ಹಾಂ
ಅವ್ನು ಕೇಳಿಲ್ಲ ಅಂದರೆ ನಾವು ಅವ್ರ ಜೊತೆಗೆ ಇರ್ತೀವಿ.
ಓಕೆ ಓಕೆ.
ನಾವು ನಾವು ಗಾಡಿ ಕೊಟ್ಟದ್ದು ಮಾರಿದ ಕರೆಕ್ಟ್ ಐತೆ, ಕೇಸ್ ಮಾಡೋದು ಅವ್ನ ಕೇಸ್ ಮಾಡಿಸ್ತೀವಿ, ನಾವೇ ನಿಂತು ಮಾಡಿಸ್ತೀವಿ.
ಹಾಂ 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 ಓಕೆ ಓಕೆ. ಆ ಬಿಲ್ ತೊಗೊಂಡ್ರೆ ಮಾತ್ರ ಅದೆಲ್ಲ ರೆಸ್ಪಾನ್ಸ್ ಅವ್ರು ತೊಗೋಬೋದು.
ಹೌದು ಹೌದು, ನಮ್ಗೆ ಯಾವ ಸಂಬಂಧ ಇಲ್ಲ, ನಮ್ಮ ಮಾರ್ಕೆಟ್ ತಗೊಂಡ್ರೆ ನಮಗೆ ಸಂಬಂಧ ಇರಂಗಿಲ್ಲ.
ಬಟ್ ಬಿಲ್ ತೊಗೊಳೋದು ಹಂಗೆ ಹೋದರೆ ಅದಕ್ಕೆ ಯಾವುದೇ ರೀತಿ ಜವಾಬ್ದಾರಿ ಇರಲ್ಲ. ಓಕೆ ಓಕೆ. ಈ ಮಾರ್ಕೆಟ್ ಒಂದು ಬಿಲ್ ಅವ್ರ ಕಡೆ ಇದ್ರೆ ಗಾಡಿ ಡಾಕ್ಯುಮೆಂಟ್ಸ್ ಸಿಕ್ಕೇ ಸಿಗುತ್ತೆ ಅವರಿಗೆ.
ರೆಸ್ಪಾನ್ಸ್ ಹೌದು.
ಓಕೆ ಓಕೆ ಸರ್, ನಿಮ್ಮ ಪರಿಚಯ ಮಾಡಿ ಕೊಡ್ಬೋದಾ? ನಿಮ್ಮ ಹೆಸರೇನು?
ನನ್ನ ಹೆಸರು ಎಸ್ ಕೆ ಬಾದ್ಶಾ ಅಂತ ಸರ್.
ಓಕೆ. ಈ ಮಾರ್ಕೆಟಲ್ಲಿ ಎಷ್ಟು ವರ್ಷದಿಂದ ನಿಮ್ಮ ಗಾಡಿ ಸೇಲ್ ಮಾಡ್ತಾ ಇದ್ದೀರಾ?
ನಾವು ಹದಿನೆಂಟರಿಂದ ಹತ್ತೊಂಬತ್ತು ವರ್ಷ ಸರ್ ಮಾಡಕತ್ತಿ.
ಹ್ಞೂ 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 ಸೊ ನಮ್ಮ ಕಡೆ ವೀಕ್ಷಕರು ಯಾರು ವಿಡಿಯೋ ನೋಡ್ಕೊಂಬಂದು ನಿಮ್ಮ ಕಡೆ ಗಾಡಿ ತೊಗೊಂಡ್ರೆ ಒಂದು ಒಳ್ಳೆ ರೇಟಿಗೆ ಕಡಿಮೆ ರೇಟಿಗೆ ಗಾಡಿ ಕೊಡ್ತೀರಾ?
ಕೊಡ್ಸ್ತೇವೆ, ಕೊಡ್ತೀವಿ ರೀ, ಕೊಡ್ತೀವಿ ಕೊಡ್ತೀವಿ ಬರ್ರಿ ಸರ್.
Okay, thank you sir. ಮತ್ತೆ sir N S one twenty five details ಕೊಡಿ. ಮಾಡಲ್ ಎಷ್ಟು ಗಾಡಿದು sir?
Two thousand twenty two first owner.
ಎಷ್ಟನೇ ಓನರ್ ಗಾಡಿ? ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು
ಓಕೆ, ಡಾಕ್ಯುಮೆಂಟ್ಸು ಕಂಡೀಷನ್ ಎಲ್ಲ ಹಂಗೆ ಗಾಡಿದು?
ಹಾಂ ಕಂಡೀಷನ್ ಇದೆ ಸರ್.
ಓಕೆ, ಏನಿದೆ quoting price
sir sixty eight ಹೇಳಿದ್ದೀವಿ
ಸರ್? ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಸರ್. ನಿಮಗೆ ನೆಗೋಷಿಯಬಲ್ ಒಂದು ಸಿಕ್ಸ್ಟಿ ಫೈವ್ ಮಟ್ಟ ಆಗ್ಬೋದು.
ಓಕೆ, ಈ ಗಾಡಿ ಮಾಡಲ್ ಎಷ್ಟು?
ಇದು ಟೂ ತೌಸಂಡ್ ಫೋರ್ಟೀನ್.
ಎಷ್ಟನೇ ಓನರ್ ಗಾಡಿ?
ಇದು ಸಿಂಗಲ್ ಓನರ್ ಇದನ್ನು.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಒಂದು ಮೂವತ್ತು ಸಾವಿರ ರನ್ನೇ ಆಗಿದೆ.
ಓಕೆ, ಕಂಡೀಷನು ಡಾಕ್ಯುಮೆಂಟ್ಸ್ ಹೆಂಗೆ ಗಾಡಿ ಇದು?
ಕಂಡೀಷನ್ ಇದೆ ಸರ್, ಕಂಡೀಷನ್ ಇದೆ.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಇದು ಟ್ವೆಂಟಿ ಏಯ್ಟ್ ಹೇಳಿದ್ವಿ ಸರ್.
ಕಡಿಮೆ ಅಂದರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
ಟ್ವೆಂಟಿ ಫೈವ್ ಮಟ್ಟ ಆಗುತ್ತೆ ಸರ್.
ಟ್ವೆಂಟಿ ಫೈವ್ ಆಗುತ್ತೆ. ಓಕೆ ಸರ್, ಈ ಗಾಡಿ ಡೀಟೇಲ್ಸ್ ಕೊಡಿ. ಮಾಡಲ್ ಎಷ್ಟು ಗಾಡಿದು?
Two thousand sixteen sir, two thousand sixteen sir, single owner ಇದು.
ಎಷ್ಟನೇ ಓನರ್ ಗಾಡಿ? ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಸರ್ ಮೂವತ್ತು ಸಾವಿರ ರನ್ ಆಗಿದೆ sir.
Condition documents
Thirty thousand ಹೇಳಿದ್ದೀವಿ, ನೆಗೋಷಿಯಬಲ್ ಇದೆ ಸರ್.
ಇನ್ನು ಕಡಿಮೆ ಅಂದರೆ ಎಲ್ಲಿ ಗಂಟೆ ಆಗ್ಬೋದು?
ಟ್ವೆಂಟಿ ಏಯ್ಟ್ ಆಗ್ಬೋದು.
ಓಕೆ, ಇದು H F ಎಷ್ಟನೇ ಓನರ್ ಗಾಡಿ?
Two thousand fourteen sir, second owner ಇದು. ತರ್ಟಿ ಫೈವ್ ಹೇಳಿದ್ದೀವಿ, ತರ್ಟಿ ಫೈವ್.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ? ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಒಂದು ಮೂವತ್ತೈದು ಸಾವಿರ ರನ್ ಆಗಿದೆ.
ಓಕೆ, ಡಾಕ್ಯುಮೆಂಟ್ಸ್ ಕಂಡೀಷನ್ ಎಲ್ಲ ಹಂಗೆ?
ಕಂಡೀಷನ್ ಇದೆ ಸರ್. ಡಾಕ್ಯುಮೆಂಟ್ ಎಲ್ಲ ನಮ್ಮದು. ನಮ್ಮ ಹತ್ರ ನಮ್ಮ ಮಾರ್ಕೆಟ್ನಲ್ಲಿ ಸ್ಪೆಷಲಿ ವಿತೌಟ್ ಡಾಕ್ಯುಮೆಂಟ್ ಎಂಟ್ರಿ ಇಲ್ಲ.
ಹಾಂ ಹಾಂ ಓಕೆ, ಡಾಕ್ಯುಮೆಂಟ್ಸ್ ಕೊಟ್ಟೆ ಕೊಡ್ತೀರಾ?
ಡಾಕ್ಯುಮೆಂಟ್ ಇದ್ದರೆ ಮಾರ್ಕೆಟ್ನಲ್ಲಿ ಎಂಟ್ರಿ ಗಾಡಿ.
ಓಕೆ, ಈ ಗಾಡಿ?
ಇದು ಟೂ ತೌಸಂಡ್ ಫೋರ್ಟೀನ್ ಸೆಕೆಂಡ್ ಓನರ್.
ಹ್ಞೂ ಎಷ್ಟು ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ನಿಮಗೆ ಟ್ವೆಂಟಿ ಏಯ್ಟ್ ತೌಸಂಡ್ ಓಡಿದೆ.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಇದು ಟ್ವೆಂಟಿ ಫೈವ್ ಹೇಳಿದ್ದೀವಿ.
ಕಂಡೀಷನ್ ಹೆಂಗೆ ಗಾಡಿದು?
ಕಂಡೀಷನ್ ದಬಾರಿಸಿದೆ ಸರ್.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಗಾಡಿ?
ಇದು ಟ್ವೆಂಟಿ ಟೂ ಮಟ್ಟ ಆಗುತ್ತೆ ಸರ್ ಇದು.
ಇಪ್ಪತ್ತೆರಡಕ್ಕಲ್ಲಿ ಸಿಕ್ಬಿಡುತ್ತೆ.
ಹಾಂ, ಸಿಕ್ಬಿಡ್ತೈತೆ.
ಓಕೆ, ಈ ಗಾಡಿ
ಟೂ ಟೂ ತೌಸಂಡ್ ಫೋರ್ಟೀನ್ ಇದೂ.
ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್ ಇದು.
ಓಕೆ, ಕಂಡೀಷನು ಡಾಕ್ಯುಮೆಂಟ್ಸು?
ಎಲ್ಲ ಕಂಡೀಷನ್ ಇದೆ ಸರ್.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ?
ಇದು ತರ್ಟಿ ತೌಸಂಡ್ ಹೇಳಿದ್ದೀವಿ, ನೆಗೋಷಿಯಬಲ್ ಇದೆ.
ಹ್ಞೂ ಕಡಿಮೆ ಅಂದರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
ಇದು ಟ್ವೆಂಟಿ ಸಿಕ್ಸ್ ಮಟ್ಟ ಆಗುತ್ತೆ ಸರ್ ಇದು.
ಓ, ಇಪ್ಪತ್ತಾರಕ್ಕಲ್ಲಿ ಸಿಕ್ಬಿಡುತ್ತೆ.
ಹಾಂ, ಸಿಕ್ಬಿಡುತ್ತೆ.
ಓಕೆ, ಇದು ಶೈನು?
ಇದು ಟ್ವೆಂಟಿ ಟೂ ಮಾಡಲಿದು.
ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್ ಇದು.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ನಿಮ್ಮ ಹದಿನೆಂಟು ಸಾವಿರ ಓಡಿದೆ.
Okay, condition documents?
Condition ಇದೆ ಸರ್.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ?
ಸಿಕ್ಸ್ಟಿ ಫೈವ್ ಹೇಳಿದ್ದೀವಿ.
ಫೈನಲ್ ಎಲ್ಲಿ ಗಂಟೆ ಆಗ್ಬೋದು?
ಸಿಕ್ಸ್ಟಿ ಟೂ ಮಟ್ಟ ಆಗುತ್ತೆ ಸರ್.
ಓಕೆ, ಈ ಗಾಡಿ ಅಪಾಚಿ ಎಷ್ಟನೇ ಓನರ್ ಗಾಡಿ?
ಇದು ಟೂ ತೌಸಂಡ್ ಫಿಫ್ಟೀನ್ ಮಾಡಲು. ಫಸ್ಟ್ ಓನರ್.
ಎಷ್ಟು kilometre run ಆಗಿರ್ಬೋದು?
thirty five ಮೂವತ್ತೈದು ಸಾವಿರ ಹೇಳಿದ್ದೀವಿ.
Condition documents?
ಇದು ಕಂಡೀಷನ್ ಇದೆ sir.
Okay, quoting
kilometre twenty five ಓಡಿದೆ.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ?
ತರ್ಟಿ ಫೈವ್ ಹೇಳಿದ್ದೀವಿ ಸರ್.
ಹ್ಞೂ
ನೆಗೋಷಿಯಬಲ್ ನಿಮಗೆ ತರ್ಟಿ ಮಟ್ಟ ಆಗುತ್ತೆ.
ಓಕೆ, ಮೂವತ್ತು ಸಿಕ್ಬಿಡುತ್ತೆ.
ಸಿಕ್ಬಿಡ್ತೈತೆ. ಅಪಾಚಿ ಸಿಂಗಲ್ ಓನರ್ ಗಾಡಿ.
ಓಕೆ, ಈ ಗಾಡಿ?
ಇದು ಟೂ ತೌಸಂಡ್ ನೈನ್ಟೀನ್.
ಹಾಂ, ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್ ಇದನ್ನು.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಇಪ್ಪತ್ತೆಂಟು ಸಾವಿರ ಓಡಿದೆ.
ಓಕೆ, ಡಾಕ್ಯುಮೆಂಟ್ಸು ಕಂಡೀಷನ್ ಎಲ್ಲ ಹಂಗೆ ಓಕೆನಾ?
ಹಾಂ, ಓಕೆ ಇದೆ ಸರ್ ಇದು.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಇದು ಸಿಕ್ಸ್ಟಿ ಫೈವ್ ಹೇಳಿದ್ದೀವಿ ಸರ್.
ಕಡಿಮೆ ಅಂದ್ರೆ ಇನ್ನು ಫೈನಲ್ ಎಲ್ಲಿ ಗಂಟೆ ಆಗ್ಬೋದು?
ಸಿಕ್ಸ್ಟಿ ಮಟ್ಟ ಆಗುತ್ತೆ ಸರ್.
ಓಕೆ ಓಕೆ ಇದು ಫ್ಯಾಷನ್ನು?
ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು.
ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್ ಸರ್ ಇದನ್ನು.
ಹ್ಞೂ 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 ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಸರ್, ಇದು ಮೂವತ್ತೈದು ಸಾವಿರ ಓಡಿದೆ.
ಓಕೆ, ಕಂಡೀಷನ್ ಹೆಂಗೆ ಗಾಡಿದು?
ಗಾ good condition sir, single owner ಗಾಡಿ.
ಹಾಂ, ಕೋಟಿಂಗ್ ಪ್ರೈಸ್ ಎಷ್ಟಿದೆ?
ಮೂವತ್ತೆಂಟು ಸಾವಿರ ಹೇಳಿದ್ದೀವಿ, ನೆಗೋಷಿಯಬಲ್ ಒಂದು ಮೂವತ್ತೈದು ಮಟ್ಟ ಆಗುತ್ತೆ.
ಮೂವತ್ತೈದಕ್ಕೆ ಸಿಕ್ಬಿಡುತ್ತೆ ಫೈನಲ್.
ಆ ಸಿಕ್ಬಿಡ್ತೈತೆ ಸಿಂಗಲ್ ಓನರ್ ಗಾಡಿ.
ಓಕೆ ಓಕೆ ಎಂಟಾರ್ಕು?
ಇದು ಟೂ ತೌಸಂಡ್ ಟ್ವೆಂಟಿ ತ್ರೀ.
ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಹದಿಮೂರು ಸಾವಿರ ಓಡಿದೆ ಸರ್.
ಓಕೆ, ಕಂಡೀಷನ್ ಹೆಂಗಿದೆ?
ಕಂಡೀಷನ್ ಗುಡ್ ಇದೆ ಸರ್.
ಕೋಟಿಂಗ್ ಪ್ರೈಸ್ ಎಷ್ಟಿದೆ?
ಸಿಕ್ಸ್ಟಿ ಫೈವ್ ಹೇಳಿದೆ ಸರ್.
ಫೈನಲ್ ಎಲ್ಲಿ ಗಂಟೆ ಆಗ್ಬೋದು?
ಒಂದು ಅರವತ್ತು ಮಟ್ಟ ಆಗುತ್ತೆ ಸರ್ ಇದು.
ಅರವತ್ತಕ್ಕೆ ಸಿಕ್ಬಿಡುತ್ತೆ. ಓಕೆ ಓಕೆ ಈ ಗಾಡಿ?
ಟೂ ತೌಸಂಡ್ ನೈನ್ಟೀನ್ ಮಾಡಲು ಆ್ಯಕ್ಟಿವಾ, ಸಿಂಗಲ್ ಓನರ್ ಗಾಡಿ.
ಹಾಂ, ಓನರ್? ಓಕೆ, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಇಪ್ಪತ್ತೈದು ಸಾವಿರ ಓಡಿದೆ ಸರ್.
ಓಕೆ, ಕಂಡೀಷನ್ ಎಲ್ಲ ಓಕೆನಾ?
ಹಾಂ, ಕಂಡೀಷನ್ ಕಟ್ಟಿದೆ.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಫಾರ್ಟಿ ಫೈವ್ ಹೇಳಿದ್ದೀವಿ ಸರ್.
ಕಡಿಮೆ ಅಂದರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
ಇದು ಫಾರ್ಟಿ ಟೂ ಮಟ್ಟ ಆಗುತ್ತೆ ಸರ್ ಇದು.
ಫಾರ್ಟಿ ಟೂ. ಓಕೆ, ಹಾಂ, ಈ ಗಾಡಿ?
ಇದು ಟೂ ತೌಸಂಡ್ ಫೋರ್ಟೀನ್ ಮಾಡಲು.
ಓಕೆ, ಎಷ್ಟನೇ ಓನರ್ ಗಾಡಿ?
ಇದು ಸಿಂಗಲ್ ಓನರು.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಇಪ್ಪತ್ತು ಸಾವಿರ ಓಡಿದೆ ಸರ್.
ಹ್ಞೂ ಹ್ಞೂ ಕಂಡೀಷನ್ ಎಲ್ಲ ಓಕೆನಾ?
ಕಂಡೀಷನ್ ಓಕೆ ಇದೆ ಸರ್.
ಓಕೆ, ಏನಿದೆ ಗಾಡಿ ರೇಟು?
ತರ್ಟಿ ತೌಸಂಡ್ ಹೇಳಿದ್ದೀವಿ ಸರ್.
ಹ್ಞೂ
ನೆಗೋಷಿಯಬಲ್ ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಮಟ್ಟ ಆಗುತ್ತೆ ಸರ್ ಇದು.
ಓಕೆ ಓಕೆ ಇಪ್ಪತ್ತೈದಕ್ಕಲ್ಲಿ ಸಿಕ್ಬಿಡುತ್ತೆ.
ಹೌದು.
ಓಕೆ, ಈ ಗಾಡಿ?
ಇದು ಟೂ ತೌಸಂಡ್ ಫಿಫ್ಟೀನ್ ಮಾಡಲಿ ಇದು.
ಹಾಂ, ಎಷ್ಟನೇ ಓನರ್ ಗಾಡಿ?
ಇದು ತರ್ಟಿ ಟೂ ಹೇಳಿದ್ದೀವಿ, ಸಿಂಗಲ್ ಓನರ್ ಇದನ್ನು.
ಓಕೆ, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಸರ್, ಇದು ಮೂವತ್ತೈದು ಸಾವಿರ ಓಡಿದೆ ಸರ್.
ಹ್ಞೂ ಹ್ಞೂ ಏನು ಕೋಟ್ ಮಾಡ್ತೀರಿ ಗಾಡಿಗೆ?
ಇದು ತರ್ಟಿ ಟೂ ಹೇಳಿದ್ದೀವಿ, ನೆಗೋಷಿಯಬಲ್ ಒಂದು ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್ ಮಟ್ಟ ಕೊಟ್ಬಿಡ್ತೀವಿ.
ಹಾಂ, ಓಕೆ ಓಕೆ ಇಪ್ಪತ್ತಾರಕ್ಕಲ್ಲಿ ಸಿಗುತ್ತೆ.
ಹಾಂ, ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲಿದು.
ಓಕೆ, ಈ ಗಾಡಿ?
ಇದನ್ನು Single owner.
ಎಷ್ಟನೇ ಓನರು? Okay, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಸರ್. ಮೂವತ್ತೈದು ಹೋಗಿದೆ ಸರ್.
ಹ್ಞೂ ಹ್ಞೂ ಏನಿದೆ ಕೋಟಿಂಗ್ ಪ್ರೈಸ್ ಗಾಡಿಗೆ?
ಇದು ಮೂವತ್ತೆಂಟು ಸಾವಿರ ಹೇಳಿದೆ ಸರ್.
ಇಂಜಿನ್ ಕಂಡೀಷನ್ ಎಲ್ಲ ಓಕೆನಾ?
ಗುಡ್ ಕಂಡೀಷನ್ ಇದೆ, ಸಿಂಗಲ್ ಓನರ್ ಗಾಡಿ. ಒಂದು ಫೈನಲ್ ಒಂದು ತರ್ಟಿ ತ್ರೀ ಮಟ್ಟ ಆಗುತ್ತೆ ಸರ್ ಇದು.
ಕೋಟಿಂಗ್ ಪ್ರೈಸು? ಓಕೆ ಓಕೆ ಇನ್ನೂ ಕಡಿಮೆ ಅಂದರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಸರ್ ಅದು ತರ್ಟಿ ತ್ರೀ ತರ್ಟಿ ಏಯ್ಟ್ ಹೇಳಿದ್ವಿ.
ಓಕೆ, ಇದು ಡಿಸ್ ಡಿಸ್ಕವರು?
ಇದು ಟೂ ತೌಸಂಡ್ ಲೆವೆನ್ ಮಾಡಲು.
ಹ್ಞೂ ಓನರು?
ಓನರ್ ಇದು ಥರ್ಡ್ ಇರ್ಬೋದು ಮೋಸ್ಟ್ಲಿ.
ಹ್ಞೂ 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 ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಒಂದು ನಲ್ವತ್ತು ಸಾವಿರ ಓಡಿದೆ ಸರ್.
ಓಕೆ ಓಕೆ ಏನಿದೆ ಗಾಡಿ ರೇಟು?
ಇದು ಟ್ವೆಂಟಿ ಸಿಕ್ಸ್ ಹೇಳಿದೆ ಸರ್.
ಹಾಂ, ಓಕೆ, ಕಂಡೀಷನು ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಫೈನಲ್ ಒಂದು ಟ್ವೆಂಟಿ ಮಟ್ಟ ಆಗುತ್ತೆ ಸರ್ ಇದು. ಹಾಂ, ಗುಡ್ ಕಂಡೀಷನ್ ಇದೆ sir.
Okay, T V S X L.
Two thousand twenty ಮಾಡಲು, ಸಿಂಗಲ್ ಓನರ್.
ಹಾಂ, ಓಕೆ, ಏನು ರನ್ ಆಗಿದೆ ಗಾಡಿ?
ಮೂವತ್ತಾರು ಸಾವಿರ ಹೇಳಿದೆ sir price. Twenty four thousand ಓಡಿದೆ.
ಹಾಂ ಹಾಂ
ನೆಗೋಷಿಯಬಲ್ ಒಂದು ತರ್ಟಿ ಟೂ ಮಟ್ಟ ಆಗುತ್ತೆ ಸರ್ ಇದು.
ಫೈನಲ್ ಎಲ್ಲಿ ಗಂಟೆ ಆಗ್ಬೋದು?
ಮೂವತ್ತೆರಡು ಸಾವಿರ ಮಟ್ಟ ಆಗುತ್ತೆ ಸರ್.
ಮೂವತ್ತೆರಡು ಸಾವಿರ ಆಗುತ್ತೆ. ಓಕೆ ಸರ್, ನಿಮ್ಮ ಹತ್ರ ವೀಕ್ಷಕರು ಗಾಡಿ ತೊಗೊಂಡು ಲೋನ್ ಮಾಡಿಸ್ಕೊಡ್ತಾರೆ, ಫುಲ್ ಕ್ಯಾಶ್ ಕೊಟ್ಟು ತೊಗೊಂಡು ಹೋಗ್ಬೇಕಾ?
ಸರ್ ಇದು ಫುಲ್ ಕ್ಯಾಶ್ ಮಾಡಿದ್ರೆ ಬೆಸ್ಟು, ನಿಮಗೂ ಬೆಸ್ಟ್ ಇರ್ತೈತಿ, ನಮಗೂ ಬೆಸ್ಟ್ ಇರ್ತೈತಿ.
ಹ್ಞೂ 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 ಓಕೆ, ಯಾವ ಮಾಡಲ್ ಮೇಲೆ ಲೋನ್ ಮಾಡಿಸ್ಕೊಡ್ತೀರಾ?
ನಿಮಗೆ ಲೋನ್ ಆಗುತ್ತೆ, ಅದು ಮಾಡಲ್ ತಕ್ಕಂಗೆ ಅದ್ರ ಪ್ರೈಸ್ ಪ್ರಕಾರ ಇದಾಗುತ್ತೆ ನಿಮಗೆ. ಇದು ನಿಮ್ಗೆ twenty two twenty three model ಗಾಡಿ ಇರುತ್ತಲ್ಲ, ಅದ್ರ ಮೇಲೆ ಲೋನ್ ಆಗುತ್ತೆ ನಿಮ್ಗೆ.
ಹ್ಞೂ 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 ಟ್ವೆಂಟಿ ಮೇಲೆ ಲೋನ್ ಆಗುತ್ತೆ.
ಹಾಂ, ಒಂದು ಟ್ವೆಂಟಿ ತರ್ಟಿ ತೌಸಂಡ್ ಮಟ್ಟ ಅದ್ರ ಬ ಮಾಡಲ್ ಮೇಲೆ ತಕ್ಕಂಗೆ ಲೋನ್ ಆಗುತ್ತೆ
ಹಾಂ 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 ಓಕೆ, Gangavathi ಸಂಡೇ ಮಾರ್ಕೆಟ್ ಬಗ್ಗೆ ವೀಕ್ಷಕರಿಗೆ ಏನು ಇನ್ಫಾರ್ಮೇಷನ್ ಕೊಡಿದ್ರೆ ಏನು ಕೊಡೋಕ್ಕೆ ಇಷ್ಟಪಡ್ತೀರಾ?
ಸರ್. ಗುಡ್ ಇದೆ ಇಲ್ಲಿ, ವಿತೌಟ್ ಡಾಕ್ಯುಮೆಂಟ್ ಅಂತೂ ಎಂಟ್ರಿ ಇಲ್ಲ ಬೈಕ್ ಇಲ್ಲಿ Gangavathi ಯಲ್ಲಿ ಸ್ಪೆಷಲಿ.
ಹ್ಞೂ ಓಕೆ, ಹಾಂ,
ನಿಮಗೆ ಗಾಡಿನೂ ಇಂಜನ್ ಗಿಂಜನ್ ಎಲ್ಲ ಫಸ್ಟ್ ಕ್ಲಾಸ್ ಇರುತ್ತೆ.
ಓಕೆ,
ಆ ಕಡೆ ಈ ಕಡೆ ತೊಗೊಳೋದಕ್ಕಿಂತ ಇಲ್ಲಿ ಬಂದರೆ ಚಲೋ ಇರುತ್ತೆ.
ಹ್ಞೂ ಓಕೆ, ಫ್ರಾಡು ಮೋಸ ಅಂತಾರೆ.
ನಿಮ್ಮ ವೀಕ್ಷಕ ನಿಮ್ಮ ವೀಕ್ಷಕರ ಪ್ರಕಾರ ಬಂದರೆ ಒಂದು ಡಿಸ್ಕೌಂಟ್ ಇರುತ್ತೆ ಇನ್ನು ಸ್ಪೆಷಲಿ.
ಹ್ಞೂ ಓಕೆ, ಕೆಲವೊಂದು ಕಡೆ ಫ್ರಾಡು ಮೋಸ ಅಂತಾರೆ, ಆ ಥರ ಏನಾದ್ರು ಇದೆಯಾ?
ಇಲ್ಲ, ನಮ್ಮ ಹತ್ರ ಅಂತೂ ಹಂಡ್ರೆಡ್ ಪರ್ಸೆಂಟ್ ಶೋರ್.
ಹಾಂ ಹಾಂ
ನಮ್ಮ ಹತ್ರ ಬಿಲ್ ಇರುತ್ತೆ. ವಿತೌಟ್ ಬಿಲ್ಲೂ ಎಂಟ್ರಿ ಆಗಂಗಿಲ್ಲ, ವಿತೌಟ್ ಡಾಕ್ಯುಮೆಂಟ್ ಗಾಡಿಯಲ್ಲಿ ಎಂಟ್ರಿನೇ ಆಗಂಗಿಲ್ಲ
ಓಕೆ ಓಕೆ ಈ ಸಂಡೇ ಬಜಾರು Gangavathi ಲಿ ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಗಿದೆ?
ಸರ್. ಇದು ಅಬೋ ಟ್ವೆಂಟಿ ಫೈವ್ ಇಯರ್ಸ್ ಆಗಿದೆ ಸರ್.
ಓಕೆ, ನೀವು ಎಷ್ಟು ವರ್ಷದಿಂದ ಈ ಮಾರ್ಕೆಟಲ್ಲಿ ಸೇಲ್ ಮಾಡ್ತಾ ಇದ್ದೀರಾ?
ನಾನು ಬಂದಿದ್ದರಲ್ಲಿ ತರ್ಟೀನ್ ಟು ಫೋರ್ಟೀನ್ ಇಯರ್ಸ್ ಆಯಿತು ಸಂಡೇ ಮಾರ್ಕೆಟ್ನಲ್ಲಿ ಬಂದು.
ಹ್ಞೂ ಹ್ಞೂ ಓಕೆ, ನಿಮ್ಮ ಪರಿಚಯ ಮಾಡ್ಬೋದಾ ನಮ್ಮ ವೀಕ್ಷಕರಿಗೆ?
ಮಾಡ್ಬೋದು ಸರ್.
ಓಕೆ, ನಿಮ್ಮ ಹೆಸರು ಹೇಳಿ.
ಮೊಮ್ಮ ದಿನ ಆಯ್ತಂತ.
ಓಕೆ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೋದಾ?
Nine double eight double zero double nine six eight six
okay, ಹಾಂ ಹಾಂ okay, ವೀಕ್ಷಕರು ನಮ್ಮ ವಿಡಿಯೋ ಹುಡ್ಕೊಂಬಂದರೆ ಗಾಡಿ ಒಂದು ಕಡಿಮೆ ರೇಟಿಗೆ ಒಳ್ಳೆ ಗಾಡಿ ಕೊಡ್ತೀರಾ?
sir. Hundred percent sure.
Okay okay ಹಾಂ, okay sir, thank you sir.
ನಿಮ್ಮ ಚಾನಲಿಂದ ಬಂದರೆ ಸಾವಿರ ರೂಪಾಯಿ discount.
Sir, ಈ ಗಾಡಿ ಡೀಟೇಲ್ಸ್ ಕೊಡಿ. ಮಾಡಲ್ ಎಷ್ಟು ಗಾಡಿದು ಸರ್?
ಎರಡು ಸಾವಿರದ ಹದಿನೇಳು ಸರ್.
ಎಷ್ಟನೇ ಓನರ್ ಗಾಡಿ?
First owner sir.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು
ಮೂವತ್ತೊಂದು ಸಾವಿರ.
ಸರ್? ಕಂಡೀಷನ್ ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
Okay sir.
ಏನಿದೆ ಕೋಟಿಂಗ್ ಪ್ರೈಸು?
ಸರ್ ಮೂವತ್ತೆಂಟು ಸಾವಿರ ಹೇಳೀನಿ, ಒಂದು ಮೂವತ್ತೈದು ಮಟ್ಟ ಕೊಡ್ತೀನಿ ಸರ್.
ಫೈನಲ್ ಎಲ್ಲಿ ಗಂಟೆ ಆಗ್ಬೋದು? ಮೂವತ್ತೈದಕ್ಕೆ ಆಗುತ್ತೆ.
ಹಾಂ ಸರ್.
ಓಕೆ ಸರ್, ಈ ಗಾಡಿ ಡೀಟೇಲ್ಸ್ ಕೊಡಿ. ಮಾಡಲ್ ಎಷ್ಟು?
ಸರ್ ಇಪ್ಪತ್ತ್ಮೂರು ಸರ್ ಇದು.
ಎಷ್ಟನೇ ಓನರ್ ಗಾಡಿ?
First owner sir.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಒಂದು ಇಪ್ಪತ್ತು ಸಾವಿರ ಆಯ್ತು ಸರ್.
ಕಂಡೀಷನ್ ಎಲ್ಲ ಓಕೆ ಓಕೆನಾ?
ಓಕೆ.
ಏನಿದೆ ಕೋಟಿಂಗ್ ಪ್ರೈಸು?
ಇದು ಹೇಳೋದು ಅರವತ್ತೆಂಟು ಸಾವಿರ ರೂಪಾಯಿ ಸರ್.
ಹ್ಞೂ ಫೈನಲ್ ಎಲ್ಲಿ ಗಂಟೆ ಆಗ್ಬೋದು?
ಒಂದು ಅರವತ್ತೈದು ಮಟ್ಟ ಕೊಡ್ತೀವಿ ಸರ್.
ಓಕೆ, ಈ ಗಾಡಿ ಹದಿನೈದು ಮಾಡಲು, ಹದಿನೇಳು ಮಾಡಲು.
ಹದಿನೈದು ಸರ್ ಇದು. ಹದಿನೇಳು, ಎರಡು ಸಾವಿರದ ಹದಿನೇಳು ಮಾಡಲು.
ಎಷ್ಟನೇ ಓನರ್ ಗಾಡಿ?
ಹೌದು, ಫಸ್ಟ್ನೇ ಓನರ್.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಒಂದು ಇಪ್ಪತ್ತೈದು ಆಯ್ತು ಸರ್.
ಓಕೆ, ಡಾಕ್ಯುಮೆಂಟ್ಸು ಕಂಡೀಷನು ಹೆಂಗೆ ಗಾಡಿದು?
ಎಲ್ಲ ರೆಡಿ ಇದಾವೆ ಸರ್.
ಓಕೆ, ಏನಿದೆ ಕೋಟಿಂಗ್ ಪ್ರೈಸ್ ಗಾಡಿಗೆ?
ಇದು ನಲವತ್ತೆಂಟು ಹೇಳೋದು ಸರ್, ಒಂದು ನಲವತ್ತೆರಡು ಮಟ್ಟ ಕೊಡ್ತೀವಿ ಸರ್.
ಹ್ಞೂ ಇನ್ನು ಕಡಿಮೆ ಅಂದರೆ ಎಲ್ಲಿ ಗಂಟೆ ಆಗ್ಬೋದು ಡೆಡ್ ಆ್ಯಂಡ್ ಫೈನಲ್ಲು?
ನಲ್ವತ್ತು ಸಾವಿರ ಕೊಟ್ಬಿಡ್ತೀನಿ ಸರ್ ಫೈನಲ್.
ನಲ್ವತ್ತು ಸಾವಿರ ಕೊಟ್ಬಿಡ್ತಾರೆ.
ಹೌದು.
ಓಕೆ ಓಕೆ ಈ ಗಾಡಿ?
ಇದು ಇಪ್ಪತ್ತ್ಮೂರು ಸರ್ ಇದು.
ಹ್ಞೂ ಎಷ್ಟನೇ ಓನರ್ ಗಾಡಿ?
ಫಸ್ಟ್ನೇ ಓನರ್.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಒಂದು ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ ರನ್ ಆಗಿದೆ.
ಹಾಂ ಸರ್.
ಓಕೆ, ಕಂಡೀಷನು ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಹಾಂ ಸರ್.
ಏನಿದೆ ಕೋಟಿಂಗ್ ಪ್ರೈಸ್ ಗಾಡಿಗೆ?
ಎಪ್ಪತ್ತೇಳು ಹೊಂತೀನಿ ಸರ್.
ಹ್ಞೂ ಫೈನಲ್ ಎಲ್ಲಿ ಗಂಟೆ ಆಗ್ಬೋದು ನಮ್ಮ ವೀಕ್ಷಕರಿಗೆ?
ಒಂದು ಸಿಕ್ಸ್ಟಿ ಫೈವ್ ಮಟ್ಟ ಕೊಡ್ತೀನಿ ಸರ್.
ಸಿಕ್ಸ್ಟಿ ಫೈವ್ ಆಗುತ್ತೆ. ಓಕೆ, ಈ ಗಾಡಿ
ಹಾಂ ಸರ್. ಇಪ್ಪತ್ತ್ಮೂರು ಎರಡು ಸರ್ ಇದು. ಟ್ವೆಂಟಿ ಟೂ
ಇಪ್ಪತ್ತ್ಮೂರು ಮಾಡಲ್ಲ ಸರ್. ಎಷ್ಟನೇ ಓನರ್ ಗಾಡಿ?
First owner.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಒಂದು ಹನ್ನೊಂದು ಸಾವಿರ ಆಯ್ತು ಸರ್.
ಹನ್ನೆರಡು ಸಾವಿರ ಅಷ್ಟೇ.
ಹಾಂ.
ಓಕೆ ಓಕೆ ಏನಿದೆ ಕೋಟಿಂಗ್ ಪ್ರೈಸು?
ಇದು ಹೇಳೋದು ಅರವತ್ತ್ನಾಲ್ಕು ಸಾವಿರ ರೂಪಾಯಿ.
ಹಾಂ ಹಾಂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
ಒಂದು ಅರವತ್ತು ಮಟ್ಟ ಕೊಡ್ತೀನಿ ಸರ್.
ಅರವತ್ತರ ಮಟ್ಟ. ಓಕೆ ಓಕೆ ಇದು N S two hundred ಮಾಡಲ್ ಎಷ್ಟು ಗಾಡಿದು?
ಯಾವ ಮಾಡಲಿ? ಇಪ್ಪತ್ತ್ಮೂರು ಸರ್ ಇದು.
ಎಷ್ಟನೇ ಓನರ್ ಗಾಡಿ?
First owner.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಒಂದು ಹದಿನೈದು ಸಾವಿರ ಆಯ್ತು ಸರ್.
ಹಾಂ, ಓಕೆ. ಡಾಕ್ಯುಮೆಂಟ್ಸು ಕಂಡೀಷನ್ ಹಂಗೆ ಓಕೆನಾ?
ಹೌದೆಲ್ಲ ರೆಡಿ ಅದಾವ.
ಓಕೆ, ಏನಿದೆ ಗಾಡಿ ರೇಟು?
ಒಂದು ಹತ್ತು ಹೇಳಕೊಂತೀನಿ.
ಲೋನ್ ಆಗುತ್ತೆ ಗಾಡಿಗೆ?
ಹೌದು, ಆಗ್ತೈತಿ.
ಓಕೆ, ಎಷ್ಟು ಡೌನ್ ಪೇಮೆಂಟ್ ಮಾಡ್ಬೇಕು ಲೋನಿಗೆ ಹೋದ್ರೆ ವೀಕ್ಷಕರು?
ಒಂದು ಅರವತ್ತು ಸಾವಿರ ಕಟ್ಬೇಕು ಸರ್. ಉಳ್ಕಿದ್ದು ಲೋನ್ ಮಾಡಿ ಕೊಡ್ತೀವಿ.
ಫುಲ್ ಕ್ಯಾಶ್ ಫೈನಲ್ ಎಲ್ಲಿ ಗಂಟೆ ಆಗ್ಬೋದು?
ಒಂದು ತೊಂಬತ್ತೈದು ಮಟ್ಟ ಕೊಡ್ತೀವಿ ಸರ್.
ತೊಂಬತ್ತೈದು. ಓಕೆ, ಈ ಗಾಡಿ
ಹದಿನೆಂಟು ಸರ್ ಇದು.
ಮಾಡಲು ಓನರು ಹದಿನೆಂಟು.
ಹದಿನೆಂಟು ಹದಿನೆಂಟು ಎರಡು ಫಸ್ಟ್ ಓನರ್ ಎರಡು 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 ಹದಿನೆಂಟು ಹದಿನೆಂಟು.
ಈ ಗಾಡಿ ಈ ಗಾಡಿ ಎರಡು. ಓಕೆ ಓಕೆ ಕಂಡೀಷನ್ ಎಲ್ಲ ಓಕೆನಾ ಗಾಡಿದು?
ಹೌದು, ಎಲ್ಲ ಚಲೋ ಇದಾವೆ.
ಎಷ್ಟು ರನ್ ಆಗಿರ್ಬೋದು ಎರಡು ಗಾಡಿ?
ಒಂದು ಇಪ್ಪತ್ತಾರು ಆಯ್ತು ಸರ್.
ಹ್ಞೂ
ಟ್ವೆಂಟಿ ಸಿಕ್ಸ್ ಆಗೈತೆ.
ಹ್ಞೂ
ಒಂದು ಟ್ವೆಂಟಿ ಒನ್ ಆಯ್ತು ಸರ್.
ಓಕೆ, ಕಂಡೀಷನ್ನು ಡಾಕ್ಯುಮೆಂಟ್ಸ್ ಎಲ್ಲ ಹಂಗೆ ಗಾಡಿದು ಎರಡು?
ಇದು ಗಾಡಿ ಫಸ್ಟ್ ಕ್ವಾಲಿಟಿ, ಲೋನ್ ಗೀನ್ ಏನಿಲ್ಲ, ಕ್ಯಾಶ್ ಗಾಡಿ.
ಹಾಂ, ಓಕೆ, ಕಂಡೀಷನ್ನು ಡಾಕ್ಯುಮೆಂಟ್ಸು ಗಾಡಿದು?
ಇಂಜನ್ ಇಂಜನ್ ಎಲ್ಲ ಚೊಕ್ಕೆ ಇದೆ.
ಹ್ಞೂ ಹ್ಞೂ ಏನಿದೆ ಎರಡು ಗಾಡಿಗೆ ರೇಟು?
ಹಾಂ ಸರ್. ಸರ್ ಹೇಳೋದು ಅರವತ್ನಾಲ್ಕು ಅರವತ್ನಾಲ್ಕು.
ಎರಡು ಸೇಮನಾ?
ಹಾಂ.
ಓಕೆ, ಫೈನಲ್ ಎಲ್ಲಿ ಗಂಟೆ ಆಗ್ಬೋದು ಇನ್ನು?
ಒಂದು ಐವತ್ತೈದು ಐವತ್ತಾರು ಮಟ್ಟ ಕೊಟ್ಬಿಡ್ತೀನಿ.
ಓಕೆ ಓಕೆ ಈ ಗಾಡಿ ಸರ್?
ಹದಿನೇಳು ಸರ್, ಹದಿನೆಂಟು ಸರ್ ಇದು.
ಹ್ಞೂ ಹ್ಞೂ ಫಸ್ಟ್ ಓನರ್.
ಫಸ್ಟ್ ಓನರ್, ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ.
ಎಷ್ಟು? ಓಕೆ, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಮೂವತ್ತೆರಡು ಸಾವಿರ ಆಗೈತೆ.
ಕಂಡೀಷನ್ ಹೆಂಗಿದೆ ಗಾಡಿದು?
ಗಾಡಿ ಇಂಜನ್ ಇಂಜನ್ ಓಕೆ ಇದೆ ಸರ್.
ಹ್ಞೂ ಹ್ಞೂ ಏನಿದೆ ಕೋಟಿಂಗ್ ಪ್ರೈಸು?
ಇದು ಹೇಳೋದು ಐವತ್ನಾಲ್ಕು ಸಾವಿರ ರೂಪಾಯಿ.
ಹ್ಞೂ ಕಡಿಮೆ ಅಂದರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್?
ನಲ್ವತ್ತೈದು ಸಾವಿರ ಕೊಟ್ಬಿಡ್ತೀನಿ.
ಎಷ್ಟು?
ನಲ್ವತ್ತೈದು ಸಾವಿರ ಕೊಟ್ಬಿಡ್ತೀನಿ.
ನಲವತ್ತೈದು ಸಾವಿರ ಸಿಕ್ಬಿಡುತ್ತೆ.
ಹಾಂ, ಕೊಟ್ಬಿಡ್ತೀನಿ.
ಓಕೆ ಓಕೆ ಈ ಗಾಡಿ?
ಇದು ಇಪ್ಪತ್ತ್ಮೂರು ಸರ್ ಇದನ್ನು.
ಹಾಂ, ಓನರ್ ಎಷ್ಟಾಗಿದ್ದಾರೆ?
First owner.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಒಂದು ಇಪ್ಪತ್ತು ಸಾವಿರ ಹದಿನೆಂಟು ಸಾವಿರ ಆಗಿದೆ ಸರ್.
ಓಕೆ, ಕಂಡೀಷನ್ನು ಡಾಕ್ಯುಮೆಂಟ್ಸ್ ಹೆಂಗೆ ಗಾಡಿದು?
ಎಲ್ಲ ಚೊಕ್ಕಿದೆ ಸರ್.
ಓಕೆ ಓಕೆ ಏನಿದೆ ಗಾಡಿ ರೇಟು?
ಸರ್ ಹೇಳೋದಿದು ಎಪ್ಪತ್ತೆರಡು ಸಾವಿರ ರೂಪಾಯಿ.
ಹಾಂ, ಫೈನಲ್ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಪ್ರೈಸು ಅರವತ್ತ್ನಾಲ್ಕು ಸಾವಿರ ಕೊಟ್ಬಿಡ್ತೀನಿ.
ಹಾಂ, ಓಕೆ, ಇದು ಫ್ಯಾಷನ್ ಪ್ರೋ.
ಇದು ಇಪ್ಪತ್ನಾಲ್ಕು ಸರ್ ಇದು.
ಹ್ಞೂ ಎಷ್ಟನೇ ಓನರ್ ಗಾಡಿ?
ಫಸ್ಟ್ ಓನರ್, ಹೊಸ ಗಾಡಿ, Showroom delivery.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು? Okay okay ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಒಂದು ಎಂಟು ಸಾವಿರ ಆಯ್ತು ನೋಡಿರಿ.
ಹ್ಞೂ ಕಂಡೀಷನ್ನು ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಎಲ್ಲ ಓಕೆ ಇದೆ.
ಏನಿದೆ ಕೋಟಿಂಗ್ ಪ್ರೈಸು?
ಇದು ಹೇಳೋದು ಎಂಬತ್ತೈದು ಸಾವಿರ ರೂಪಾಯಿ.
ಹ್ಞೂ ಹ್ಞೂ ಫೈನಲ್ ಎಲ್ಲಿ ಗಂಟೆ ಆಗ್ಬೋದು?
ಎಪ್ಪತ್ತೈದು ಸಾವಿರ ಕೊಟ್ಬಿಡ್ತೀವಿ.
ಎಪ್ಪತ್ತೈದು ಸಾವಿರ.
ಹೌದು,
ಇನ್ನೂ ನಮ್ಮ ವೀಕ್ಷಕರಿಗೆ ಎಷ್ಟು ಕಡಿಮೆ ಮಾಡಿರ್ತೀರಾ?
ಬಂದರೆ ಒಂದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ.
ಇನ್ನೂ ಕಡಿಮೆ ಆಗುತ್ತೆ.
ಹಾಂ, ಕೊಡ್ತೀವಿ.
ಓಕೆ, ಲೋನ್ ಮಾಡಿಸ್ಕೊಡ್ತೀರಿ ಗಾಡಿಗೆ?
ಹೌದು, ಮಾಡಿಕೊಡ್ತೀವಿ.
ಓಕೆ, ಬಟ್ ಆಲ್ ಓವರ್ ಕಡೆ ಎಲ್ಲಿಂದ ಬಂದರೂ ವೀಕ್ಷಕರಿಗೆ ಲೋನ್ ಕೊಡ್ತೀರಾ?
ಹಾಂ, ಬರೋಬ್ಬರಿ ಕೊಡ್ತೀವಿ ಸರ್.
ಓಕೆ, ಈ ಮಾರ್ಕೆಟ್ ಎಷ್ಟು ವರ್ಷದಿಂದ ರನ್ ಮಾಡ್ತಿದ್ದೀರಾ Gangavathi ಯಲ್ಲಿ?
ಸರ್ ಇದು Gangavathi ಯಿಂದ ಭಾಳ ದಿವಸ ಆಯ್ತು.
ಹಾಂ,
ಇಲ್ಲಿ ಬಂದು ಒಂದು ಹತ್ತು ಸಾವಿರ ಹತ್ತು ಹದಿನೈದು ವರ್ಷ ಆಯ್ತು.
ಓಕೆ, ನೀವು ಎಷ್ಟು ವರ್ಷದಿಂದ ಈ ಮಾರ್ಕೆಟಲ್ಲಿ ಸೇಲ್ ಮಾಡ್ತೀರಾ ಗಾಡಿಯನ್ನು?
ನಾನು ಬಂದು ಒಂದು ಹತ್ತು ವರ್ಷ, ಒಂದು ಐದಾರು ವರ್ಷ ಆಯ್ತು.
ಓಕೆ ಓಕೆ ಈ ಮಾರ್ಕೆಟ್ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ಕೊಡಂಗಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ನಮ್ಮ ವೀಕ್ಷಕರಿಗೆ?
ಚಲೋ ಇರ್ತಾವೆ ಸರ್ ಗಾಡಿಗಳು ನೋಡ್ರಿ, ಡಾಕ್ಯುಮೆಂಟ್ ಚೆಕ್ ಮಾಡಿ ತೊಗೋಬೇಕು.
ಹ್ಞೂ ಓಕೆ
ಆಮೇಲೆ ಆಧಾರ್ ಕಾರ್ಡ್ ತರಬೇಕು, ಅವ್ರು ಲೋನ್ ಮಾಡಿಸಿ ಕೊಡ್ತೀವಿ.
ಹ್ಞೂ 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 ಬಟ್ ಫ್ರಾಡು ಮೋಸ ಅಂತ ಆ ಥರ ಏನಿಲ್ಲ, ಆರಾಮಾಗಿ ಬಂದು ಚೆಕ್.
ಏನು ಸರ್ ಅಂತಾರೆ ಏನಿರಲ್ಲ ಸರ್. ಎಚ್ ಪಿ ಕ್ಯಾನ್ಸಲ್ ಇರ್ತಾವೆ ಗಾಡಿಗಳು, ಕೆಲವು ಲೋನ್ ಇರ್ತಾವೆ, ಕೆಲವು ಕ್ಯಾಶ್ ಇರ್ತಾವೆ.
ಓಕೆ, ಹಾಂ ಹಾಂ ಓಕೆ, ಹೌದು.
ಕಸ್ಟಮರ್ ಜಾಸ್ತಿ ಮಂದಿ ಲೋನೇ ತೊಗೊಳೋದು, ಯಾರೋ ಸೌಕಾರ ಅಂತವರು ಕ್ಯಾಶ್ ತೊಗೊಂತಾರೆ ಸರ್.
ಹ್ಞೂ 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 ಹ್ಞೂ
ಕೆಲವೊಬ್ರು ಯಾರಾದರೂ ಎಚ್ ಪಿನೇ ತೊಗೊಳೋದು. ಅದು ಎಚ್ ಪಿ ಕ್ಯಾನ್ಸಲ್ ಆಗೋ ಸಲುವಾಗಿ ಸ್ವಲ್ಪ ಟೈಮ್ ಹಿಡಿತೈತೆ.
ಹ್ಞೂ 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 ಓಕೆ ಓಕೆ ಹಾಂ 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 ಓಕೆ ಓಕೆ ಬಟ್ ಅದು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ.
ಅದ್ರ ಸಲುವಾಗಿ ಸ್ವಲ್ಪ ಕಸ್ಟಮರ್ಗೆ ಏನಾಗ್ತದೆ, ಭಾಳ ಸಾತಪ್ಪ ಭಾಳ ಸಾತತೆ, ಅದೇ ಒಂದು ಪ್ರಾಬ್ಲಮ್ ಆಗುಂತೈತೆ ಅಷ್ಟೇ, ಮತ್ತೇನಿಲ್ಲ. ಮತ್ತೆ ಏನಿಲ್ಲ ಸರ್.
ಓಕೆ, ನಿಮ್ಮ ಹತ್ರ ನಿಮ್ಮ ಹತ್ರ ಗಾಡಿ ತೊಗೊಂತಾರೆ ವೀಕ್ಷಕರು, ಗಾಡಿ ರೇಟ್ ಬಗ್ಗೆ ಇರುತ್ತೆ, ಅಷ್ಟೇ ಕೊಟ್ಟು ಅಮೌಂಟ್ ತೊಗೋಬೇಕಾ ಮತ್ತು ಎಕ್ಸ್ಟ್ರಾ ಅಮೌಂಟ್ ಏನು ಪೇ ಮಾಡಬೇಕಾಗುತ್ತೆ ಈ ಮಾರ್ಕೆಟಲ್ಲಿ?
ಹೈಪಸ್ ಏನಿಲ್ಲ ಸರ್, ಇಲ್ಲಿ ಬಿಲ್ ಇರ್ತೈತೆ, ಬಿಲ್ ಹಾಕಬೇಕು.
ಹ್ಞೂ ಹ್ಞೂ ಟ್ರಾನ್ಸ್ಫರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ.
ಅದು ಟ್ರಾನ್ಸ್ಫಾರ್ಮರ್ ಇರ್ತೈತೆ, ಮೂರು ಸಾವಿರದ ಐದುನೂರು ರೂಪಾಯಿ. ಹಾಂ, ಅದು ಗಾಡಿದು ಬೇರೆ, ಅದು ಗಾಡಿ ಬಿಲ್ ಹಾಕ್ಸಿದ್ರೆ ಐದುನೂರು ರೂಪಾಯಿ ಇರ್ತೈತೆ.
ಓಕೆ ಓಕೆ. ಬಟ್ ಅದು ಬಿಟ್ಟರೆ ಕಮಿಷನ್ ಅಮೌಂಟ್ ಅದು ಇದೆ ಅಂತ ಏನಿಲ್ಲ.
ಅದು ಇದು ಏನಿಲ್ಲ, ಅದೇ ಐದುನೂರು ರೂಪಾಯಿ ಎಲ್ಲ ಬಂದ್ಬಿಡ್ತೈತೆ, ಬಿಲ್ನಾಗೆಲ್ಲ ಬಂದ್ಬಿಡ್ತೈತೆ.
ಓಕೆ, ನಿಮ್ಮ ಪರಿಚಯ ಮಾಡ್ಕೊಡ್ಬೋದಾ? ನಿಮ್ಮ ಹೆಸರೇನು?
ಮೈಬೂಬ್.
ಓಕೆ, ವಿಡಿಯೋ ನೋಡ್ಕೊಂಬಂದು ನಮ್ಮ ವೀಕ್ಷಕರು ನಿಮ್ಮ ಕಡೆ ಗಾಡಿ ತೊಗೊಂಡ್ರೆ ಒಂದು ಒಳ್ಳೆ ರೇಟಿಗೆ ಕಡಿಮೆ ಇರೋ ಗಾಡಿ ರೇಟ್ ಕೊಡ್ತೀರಾ?
ಕೊಡಮ್ ಸರ್, ಕೊಡಮ್ ಕೊಡಮ್. Okay okay sir.
Okay, thank you sir. Sir H F details ಕೊಡಿ, ಮಾಡಲ್ಲ ಎಷ್ಟು ಗಾಡಿದು ಸರ್?
ಇದು ಎರಡು ಸಾವಿರದ ಹದಿನೇಳು ಮಾಡಲ್, ಐವತ್ನಾಲ್ಕು ಐವತ್ನಾಲ್ಕು ಫಸ್ಟ್ ಓನರ್.
ಎಷ್ಟನೇ ಓನರ್ ಗಾಡಿ? ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಬಂದು ಇಪ್ಪತ್ತೊಂದು ಸಾವಿರ ಕಿಲೋಮೀಟ್ರ್ ಅಷ್ಟೇ ಓಡಿದೆ.
ಓಕೆ, ಕಂಡೀಷನ್ ಡಾಕ್ಯುಮೆಂಟ್ಸ್ ಹೆಂಗಾಗಿ ಓಕೆನಾ ಗಾಡಿದು?
ಎಲ್ಲ ಓಕೆ ಇದೆ. ಓಕೆ ಇದ್ದಿದ್ದ ಗಾಡಿನ ನಾವು ಮಾರ್ಕೆಟ್ಗೆ ಇಡ್ತೀವಿ.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಇದ್ರ ಪ್ರೈಸ್ ಬಂದು ಫಿಫ್ಟಿ ಫೋರ್ ತೌಸಂಡ್ ಇದೆ.
ಇನ್ನು ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
ಫಿಫ್ಟಿ ಫೋರ್ ಅಂದರೆ ಫಿಫ್ಟಿ ಫೋರ್ಗೆ ಇಲ್ಲ, ಹೆಚ್ಚು ಕಡಿಮೆ ಒಂದು ಎರಡು ಮೂರು ಸಾವಿರ ಮಾತಾಡಿದರೆ ನಾಲ್ಕೈದು ಸಾವಿರ ಕಡಿಮೆ ಆಗುತ್ತೆ.
ಹ್ಞೂ ಕಡಿಮೆ ಆಗುತ್ತೇನೆ? ಓಕೆ, ಇದು ಸ್ಪೆಂಡರು
ಸ್ಪ್ಲೆಂಡರ್ ಬಂದು ಇಪ್ಪತ್ನಾಲ್ಕರ ಮಾಡಲ್ ಇದೆ.
ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್.
ಓಕೆ, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಏಯ್ಟಿ ಫೋರ್ ತೌಸಂಡ್ ಹೇಳಿದ್ದೀವಿ.
ಹ್ಞೂ
ಇದು ಫೋರ್ಟೀನ್ ತೌಸಂಡ್ ಅಷ್ಟೇ ಓಡಿದೆ.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ?
ಏಯ್ಟಿ ಫೋರ್ ತೌಸಂಡ್ ಹೇಳಿದ್ದೀವಿ.
ಇನ್ನು ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಅಂದರೆ ಸೆವೆಂಟಿ ಫೈವ್ ತನಕ ಆಗ್ಬೋದು.
ಸೆವೆಂಟಿ ಫೈವ್ ಆಗುತ್ತೆ. ಓಕೆ, ಲೋನ್ ಮಾಡಿಸ್ಕೊಡ್ತೀರಿ ಗಾಡಿಗೆ?
ಸೆಕೆಂಡ್ ಹ್ಯಾಂಡ್ ಲೋನ್ ಅಂದರೆ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಒಳಗಡೆ ಇದ್ದರೆ ಲೋನ್ ಆಗುತ್ತಾ, ಇಲ್ಲಾಂದರೆ ಆಗಂಗಿಲ್ಲ, ಲೋನ್ ಲೋಕಲ್ ಆಗುತ್ತೆ ಅಷ್ಟೇ.
ಹಾಂ ಹಾಂ ಲೋಕಲ್ ಅವ್ರಿಗೆ ಮಾಡಿಸ್ಕೊಡ್ತೀರಾ? ಓಕೆ, ಅದು ಶೈನ್ ಗಾಡಿ.
ಶೈನ್ ಬಂದು ಅದು ಎರಡು ಸಾವಿರದ ಹದಿನಾಲ್ಕು ಹದಿನೈದರ ಮಾಡಲ್.
ಹ್ಞೂ ಓನರ್ ಎಷ್ಟಾದ್ರೆ ಗಾಡಿಗೆ?
ಇದು ಸೆಕೆಂಡ್ ಓನರ್ ಆಗಿದೆ ರೀ.
ಓಕೆ, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಬಂದು ಹನ್ನೆರಡು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಆಗಿದೆ.
ಹಾಂ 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 ಓಕೆ, ಇಂಜನ್ ಕಂಡೀಷನ್ ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಎಲ್ಲ ಓಕೆನೇ ಇದೆ. ಓಕೆ ಇದ್ದಿದ್ದು ಗಾಡಿನೇ ಮಾರ್ಕೆಟಲ್ಲಿ ಇಡೋದು.
ಓಕೆ, ಏನಿದೆ ಕೋಟಿಂಗ್ ಪ್ರೈಸ್ ಗಾಡಿಗೆ?
ಇದು ಪ್ರೈಸ್ ಬಂದು ಫೋರ್ಟಿ ಫೈವ್ ತೌಸಂಡ್ ಹೇಳ್ತೀವಿ, ಹೆಚ್ಚು ಕಡಿಮೆ ಅಂದರೆ ತರ್ಟಿ ಫೈವ್ ಅಬೌವ್ ಕೊಡ್ಬೋದು.
ಹ್ಞೂ ಇನ್ನು ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ನಮ್ಮ ವೀಕ್ಷಕರಿಗೆ?
Thirty five thousand sir.
Okay, ಆ ಗಾಡಿ ಪಲ್ಸರ್ ಒನ್ ಫಿಫ್ಟಿ ಟು.
Pulsar ಬಂದು ಎರಡು ಸಾವಿರದ ಹದಿನೇಳು ಮಾಡಲ್.
ಹ್ಞೂ ಎಷ್ಟನೇ ಓನರ್ ಗಾಡಿ?
ಇದು ಸೆಕೆಂಡ್ ಓನರ್.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಬಂದು thirty five thousand digital meter ಇದೆ ಇದು.
ಹಾಂ ಹಾಂ ಹಾಂ
ಅದು ಏನು ಕಡಿಮೆ ಮಾಡೋಕ್ಕೂ ಬರೋಂಗಿಲ್ಲ, ಏನಿಲ್ಲ. ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ ಪ್ರೈಸ್.
ಓಕೆ
ಬಟ್ ಬಂದು ಫೋರ್ಟಿ ಫೈವ್ ತೌಸಂಡ್ ಸ್ಯಾ ಇದೆ ಇದೆ ಪ್ರೈಸ್.
ಓಕೆ ಓಕೆ ಇಂಜಿನ್ ಕಂಡೀಷನ್ ಎಲ್ಲ ಓಕೆನಾ? ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಬಂದು ತರ್ಟಿ ಫೈವ್ ಅಬೌವ್.
ಓಕೆ, ಆ ಗಾಡಿ ಸರಿ, ಸ್ಪೆಂಡರ್ ಡೀಟೇಲ್ಸ್ ಕೊಡಿ, ಮಾಡಲ್ಲ ಎಷ್ಟು ಗಾಡಿದು?
ಎರಡು ಸಾವಿರದ ಎಂಟಲ್ಲಿ ಮಾಡಲ್.
ಹಾಂ, ಓನರ್ ಎಷ್ಟಾದ್ರೆ ಗಾಡಿಗೆ?
ಇದು ಫಸ್ಟ್ ಓನರ್ ಪಾರ್ಟಿ, ರೀಪಾಸಿಂಗ್ ಆಗಿದೆ.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ? ಹಾಂ,
ಬಟ್ ಇದು ಫಿಫ್ಟೀನ್ ತೌಸಂಡ್ ಅಬೌವ್ ಓಡಿದೆ ಸರ್.
ಓಕೆ ಓಕೆ ಏನಿದೆ ಕೋಟಿಂಗ್ ಪ್ರೈಸ್ ಗಾಡಿಗೆ?
ಇದ್ರ ಬಂದು ತರ್ಟಿ ತ್ರೀ ತೌಸಂಡ್ ಹೇಳ್ತೀವಿ, ಹೆಚ್ಚು ಕಡಿಮೆ ಟ್ವೆಂಟಿ ಫೈವ್ ಅಬೌವ್ ಆದರೆ ಕೊಡ್ತೀವಿ.
ಹ್ಞೂ ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
ಟ್ವೆಂಟಿ ಫೈವ್ ಅಬೌವ್ ಸರ್.
ಇಪ್ಪತ್ತೈದು ಕೈಲಿ ಸಿಕ್ಬಿಡುತ್ತೆ.
ಹಾಂ, ಅದು ಬಂದು ಪಾರ್ಟಿ ಗಾಡಿ, ಅದು ಬಿಟ್ಟು ಹೋಗಿದ್ದಾರೆ ಸೇಲ್ಸ್ಗೆ.
ಓಕೆ, ಈ ಗಾಡಿ? ಹ್ಞೂ ಓಕೆ.
ಬಟ್ ಅದು ಸೇಲ್ ಆಗಿದ್ರೆ ಕೊಡ್ತೀವಿ, ಇಲ್ಲಾಂದರೆ ರಿಟರ್ನ್ ಅವ್ರು ತೊಗೊಂಡು ಹೋಗ್ತಾರೆ ಬಂದು.
ಹ್ಞೂ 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 ಮಾಡಲ್ಲ ಎಷ್ಟು ಗಾಡಿದು?
ಇದು ಫೋರ್ಟೀನ್ ಸೆಕೆಂಡ್ ಪಾರ್ಟಿ ಇದು.
ಓಕೆ, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಅವರು ಫೋರ್ಟಿ ಫೈವ್ ತೌಸಂಡ್ ಅಂತ ಹೇಳಿದ್ದಾರೆ, ಬಟ್ ಫೋರ್ಟಿ ಫೈವ್ಗೆ ಕೊಡೋಂಗಿಲ್ಲ, ಹೆಚ್ಚು ಕಡಿಮೆ ಆದರೆ ಕೊಡ್ತೀವಿ.
ಹಾಂ ಹಾಂ ಇನ್ನೂ ಕಡಿಮೆ ಆಗುತ್ತೆ.
ತರ್ಟಿ ತೌಸಂಡ್ ತರ್ಟಿ ತೌಸಂಡ್ ಒಳಗಡೆ ಅಂತೆ.
ಓಕೆ ಸರಿ, ಸ್ಪೆಂಡರ್ ಗಾಡಿ ಡೀಟೇಲ್ಸ್ ಕೊಡಿ, ಮಾಡಲ್ಲ ಎಷ್ಟು?
ಎರಡು ಸಾವಿರದ ಹನ್ನೊಂದು ಸರ್.
ಎಷ್ಟನೇ ಓನರ್ ಗಾಡಿ?
ಇದು ಸೆಕೆಂಡ್ ಓನರ್ ಸರ್. ಇದು ಕೂಡ ಲೆವೆನ್ ತೌಸಂಡ್ ಅಬೌವ್ ಆಗಿದೆ.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು? ಕಂಡೀಷನ್ ಹೆಂಗಿದೆ ಇಂಜಿನ್ ಇದೆಲ್ಲ?
ಕಂಡೀಷನ್ ಚೆನ್ನಾಗಿದೆ ಸರ್.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ ಗಾಡಿಗೆ?
ಔಟ್ಲುಕ್ ಸ್ವಲ್ಪ ಪರವಾಗಿಲ್ಲ, ಬಟ್ ಪ್ರೈಸ್ ಬಂದು ತರ್ಟಿ ತ್ರೀ ತೌಸಂಡ್ ಇದೆ.
ಹ್ಞೂ ಹ್ಞೂ
ಹೆಚ್ಚು ಕಡಿಮೆ ಅಂದರೆ ಟ್ವೆಂಟಿ ಸೆವೆನ್ ತೌಸಂಡ್ ತನಕ ಆಗ್ಬೋದು.
ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ ಫೈನಲಾಗಿ?
ಕಡಿಮೆ ಅಂದರೆ ಕೂಡ ಅದೇ ಸರ್, ಇಡೀ ಮಾರ್ಕೆಟ್ ಅಡ್ಡಾಡಿದ್ರು ಕೂಡ ನಿಮಗೆ ಫೋರ್ ಫೈವ್ ತೌಸಂಡ್ ಕಡಿಮೆ ಆಗುತ್ತೆ, ಅದಕ್ಕಿಂತ ಕಡಿಮೆ ಆಗಲ್ಲ.
ಹಾಂ, ಓಕೆ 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 ಹಾಂ, ಈ ಗಾಡಿ
ಈ ಗಾಡಿ ಬಂದು ಎರಡು ಸಾವಿರದ ಎರಡು ಸಾವಿರ ಮಾಡಲ್ ಇದೆ, ಟೂ ತೌಸಂಡ್.
ಎರಡು ಸಾವಿರದ ಮಾಡಲ್ಲ? ಹಾಂ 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 ಓಕೆ, ಹಳೆ ಮಾಡಲ್ ಗಾಡಿ.
ಹಾಂ, ಇದು ಟ್ವೆಂಟಿ ತ್ರೀ ತೌಸಂಡ್ ಹೇಳಿದ್ದೀವಿ ಸರ್ ಪ್ರೈಸ್.
ಹ್ಞೂ ಹ್ಞೂ
ಬಟ್ ಹೆಚ್ಚು ಕಡಿಮೆ ಅಂದರೆ ಸಿಕ್ಸ್ಟೀನ್ ಸೆವೆಂಟೀನ್ ತೌಸಂಡ್ ತನಕ ಕೊಡ್ಬೋದು.
ಓನರ್ ಎಷ್ಟಾಗಿದೆ ಗಾಡಿಗೆ?
ಇದು ತ ಸೆಕೆಂಡ್ ಓನರ್ ಆಗಿದೆ ಸರ್. ಇದು
ಓಕೆ, ಇಂಜನ್ನು ಮತ್ತು ಡಾಕ್ಯುಮೆಂಟ್ಸು ಹೆಂಗೆ?
ಸ್ವಲ್ಪ ಔಟ್ಲುಕ್ ಯಾವ ರೀತಿ ಇದೆ ಅದು ಅವರೇಜ್ ಅದೇ ರೀತಿ ಇದೆ ಸರ್.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ನಿಮ್ಮ ಮುಂದೆನೇ ಕಣ್ಣು ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ? ಓಕೆ ಓಕೆ ಏನಿದೆ ಕೋಟಿಂಗ್ ಪ್ರೈಸ್ ಫೈನಲ್ಲು?
ಬುಕ್ ಅದು ಟ್ವೆಂಟಿ ತ್ರೀ ತೌಸಂಡ್ ತನಕ ಆಗ್ಬೋದು ಸರ್.
ಹ್ಞೂ ಹ್ಞೂ ಇಪ್ಪತ್ತ್ಮೂರು ಸಾವಿರಕ್ಕೆಲ್ಲ ಸಿಗುತ್ತೆ.
ಹಾಂ,
Sir Pulsar two two twenty.
ಈ ಟೂ ಟ್ವೆಂಟಿ ಒಂದು ಎರಡು ಸಾವಿರದ ಹದಿನೈದು ಮಾಡಲ್ ಸರ್.
ಹ್ಞೂ ಎಷ್ಟನೇ ಓನರ್ ಗಾಡಿ?
ಇದು ಬಂದು ಥರ್ಡ್ ಓನರ್ ಆಗಿದೆ, ಪಾರ್ಟಿ ಥರ್ಡ್ ಪಾರ್ಟಿ.
ಹ್ಞೂ ಹ್ಞೂ
ಬಟ್ ಇದಕ್ಕೂ ನಾವು ಫಿಫ್ಟಿ ಫೋರ್ ತೌಸಂಡ್ ಹೇಳ್ತೀವಿ.
ಹ್ಞೂ
ಹೆಚ್ಚು ಕಡಿಮೆ ಅಂದರೆ forty thousand above, forty two.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು ಗಾಡಿ?
ಇದು ರನ್ನಿಂಗ್ ಬಂದು ನಿಮಗೆ
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ ಗಾಡಿಗೆ?
ಟ್ವೆಂಟಿ ಫೋರ್ತ್ ಅಬೋ ಅಬೋ ಆಗಿದೆ ಸರ್. ಇದು
ಹ್ಞೂ ಕೋಟಿಂಗ್ ಪ್ರೈಸ್ ಎಷ್ಟಿದೆ ಗಾಡಿಗೆ?
ಫಿಫ್ಟಿ ಫೋರ್ ತೌಸಂಡ್ ಹೇಳಿದ್ದೀವಿ ಸರ್. ಹೆಚ್ಚು ಕಡಿಮೆ ಅಂದರೆ ಫೋರ್ಟಿ ತೌಸಂಡ್ ಅಬೋ ಆಗುತ್ತೆ.
ಹ್ಞೂ
ಇದು
ಇನ್ನು ಕಡಿಮೆ ಅಂದರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
ಫೋರ್ಟಿ ಟೂ ಹೇಳಿದ್ದೀವಿ ಸರ್, ಅದಕ್ಕಿಂತ ಕಡಿಮೆ ಆಗಲ್ಲ.
ನಲವತ್ತೆರಡು ಕಾಲ ಆಗ್ಬಿಡುತ್ತೆ. ಓಕೆ, ಈ ಗಾಡಿ?
ಆ್ಯಕ್ಟಿವಾ ಬಂದು ಹದಿನೇಳು ಮಾಡಲ್, ಎರಡು ಸಾವಿರದ ಹದಿನೇಳು, ಸೆಕೆಂಡ್ ಪಾರ್ಟಿ.
ಹಾಂ ಓಕೆ ಓಕೆ ಹಾಂ ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ ಗಾಡಿದು?
ಇದು ಫೋರ್ಟಿ ಫೈವ್ ತೌಸಂಡ್ ಹೇಳಿದ್ದೀವಿ ಸರ್, ಮಾರ್ಕೆಟ್ ಪ್ರೈಸ್. ಹಾಂ, ಕಂಡೀಷನ್ಸ್ ಓಕೆ ಇದೆ ಸರ್.
ಫೈನಲ್ ಅಂದರೆ ಎಲ್ಲಿ ಗಂಟೆ ಆಗ್ಬೋದು ಗಾಡಿ ರೇಟು?
ಇದು ಬಂದು ತರ್ಟಿ ಏಯ್ಟ್ ತೌಸಂಡ್ ತನಕ ಆಗ್ಬೋದು ಸರ್.
ಹ್ಞೂ ಹ್ಞೂ ಓಕೆ, ಇದು ಶೈನ್ ಗಾಡಿ ಪಾರ್ಟಿ ಇದೆ.
ಶೈನ್ ಇಲ್ಲ ಸರ್, ಪಾರ್ಟಿ ಇದೆ, ಅದು ಪಾರ್ಟಿ ಬಿಟ್ಟು ಹೋಗಿದೆ.
ಓಕೆ ಸರ್, ನಿಮ್ಮ ಕಡೆ ವೀಕ್ಷಕರು ಗಾಡಿ ಬಂದು ತೊಗೊಂಡ್ರೆ ಲೋನ್ ಮಾಡಿಸ್ಕೊಡ್ತಾರೆ, ಫುಲ್ ಕ್ಯಾಶ್ ಕೊಟ್ಟು ತೊಗೊಂಡೋಗ್ಬೇಕಾ?
ಹಾಂ, ಮಾಡಿಕೊಡ್ತಾರೆ ಸರ್.
ಹ್ಞೂ
ಲೋನ್ ಅಂದರೆ ಲೋಕಲ್ ಬಂದು ಟ್ವೆಂಟಿ ಕಿಲೋಮೀಟರ್ಸ್ ಒಳಗಡೆ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ವಿಲೇಜ್ ಅವರು ಇದ್ರೂ ಕೂಡ ನಡೀತೈತೆ.
ಓಕೆ
ಬಾಗೋಡಿ ಫೈನಾನ್ಸ್ ಅಂತಿದೆ, ಫೈನಾನ್ಸ್ಲಿಂದ ಮಾರ್ಕೆಟ್ ಓನರ್ಗೆ ಹೇಳಿ ಅವ್ರಲಿಂದ ನಾವು ಒಂದು ರಿಸೀವ್ ಇದು ಮಾಡಿ ಅಲ್ಲಿ ಸೆಕೆಂಡ್ಸ್ ಲೋನ್ ಆಗುತ್ತೆ ಯಾವುದೇ ಗಾಡಿ.
ಹಾಂ ಹಾಂ ಬಟ್ ಲೋಕಲ್ ಅವ್ರಿಗೆ ಮಾತ್ರ, ಬೇರೆಯವ್ರಿಗೆ ಆಗಲ್ಲ.
ಹಾಂ, ಲೋಕಲ್ ಅಷ್ಟೇ, ಟ್ವೆಂಟಿ ಕಿಲೋಮೀಟರ್ ಒಳಗಡೆ ಸರೌಂಡಿಂಗ್.
ಓಕೆ, ಯಾವ ಮಾಡಲ್ ಮೇಲೆ ಲೋನ್ ಮಾಡಿಸ್ಕೊಡ್ತಾರೆ ಗಾಡಿಗೆ?
ಹಾಂ ಸರ್, ಅವ್ರು ಯಾ ಎರಡು ಸಾವಿರದ ಹದಿನೆಂಟರಿಂದ ಸ್ಟಾರ್ಟ್ ಇದೆ ಲೋನ್.
ಯಾವ ಮಾಡಲ್ ಮೇಲೆ ಲೋನ್ ಮಾಡಿಸ್ಕೊಡ್ತಾರೆ ಗಾಡಿಗೆ? ಹಾಂ ಹಾಂ ಏಯ್ಟೀನ್ ಮಾಡಲಿಂದ ಶುರು ಆಗುತ್ತೆ.
ಹಾಂ, ಏಯ್ಟೀನ್ಲಿಂದ ಮಾಡಲ್ ಸ್ಟಾರ್ಟ್ ಲೋನ್ ಆಗುತ್ತೆ.
ಓಕೆ ಓಕೆ ಈ ಮಾರ್ಕೆಟ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು?
ಟೆನ್ ಇಯರ್ಸ್ ಆಯ್ತು ಸರ್.
ಓಕೆ, ನೀವು ಇಲ್ಲಿ ಸೇಲ್ ಮಾಡೋಕ್ಕೆ ನೀವು ಈ ಮಾರ್ಕೆಟಲ್ಲಿ ಗಾಡಿ ಸೇಲ್ ಮಾಡೋಕ್ಕೆ ಎಷ್ಟು ವರ್ಷ ಆಯಿತು?
ಇದಕ್ಕಿಂತ ಮುನ್ ಹಾಂ ನಮ್ಮದು ಆ್ಯಕ್ಚುಲಿ ನಮ್ಮ ನಮ್ಮ ಅಪ್ಪ ಅವರು ಕೂಡ ಇದೇನೇ ಸೇಲ್ ಮಾಡ್ತಿದ್ರು ಸರ್. ನಮ್ಮ ಫ್ಯಾಮ್ಲಿ ಎಲ್ಲ ಇದೇ ಇದೆ.
ಹ್ಞೂ ಹ್ಞೂ
ನಾವು ಕೂಡ ಒಂದು ಟೆನ್ ಇಯರ್ಸ್ಲಿಂದ ನಮ್ಮದು ಇದೇ ಬಿಸ್ನೆಸ್, ಗ್ಯಾರೇಜ್ ಎಲ್ಲ ಇದೆ ಸರ್ ಅದು.
ಹ್ಞೂ ಓಕೆ, ನಿಮ್ಮ ಪರಿಚಯ ಮಾಡಿಕೊಡ್ಬೋದಾ ನಮ್ಮ ವೀಕ್ಷಕರಿಗೆ? ನಿಮ್ಮ ಹೆಸರೇನು?
ನನ್ನ ಹೆಸರು ಮೊಹಮ್ಮದ್ ರಫಿ ಅಂತ, Gangavathi ನೇ.
ಹ್ಞೂ ಹ್ಞೂ ಸರ್, ವಿಡಿಯೋ ನೋಡ್ಕೊಂಬಂದು ನಮ್ಮ ವೀಕ್ಷಕರು ನಿಮ್ಮ ಕಡೆ ಗಾಡಿ ತೊಗೊಂಡ್ರೆ ಒಂದು ಒಳ್ಳೆ ರೇಟಿಗೆ ಕಡಿಮೆ ರೇಟಿಗೆ ಗಾಡಿ ಕೊಡ್ತೀರಾ?
ಹಾಂ ಸರ್, ಖಂಡಿತವಾಗಿ ಕೊಡ್ತೀವಿ.
Okay, thank you sir.
Okay, welcome.
ನೋಡಿದ್ರಲ್ಲ ವೀಕ್ಷಕರೇ, Gangavathi Sunday Bazaar ನಿಮಗೆ ಯಾವ ಗಾಡಿ ಸಿಗುತ್ತೆ, ಏನು ರೇಟ್ ಸಿಗುತ್ತೆ, ಹಾಗೆ ಗಾಡಿ ತೊಗೋಬೇಕಂದ್ರೆ ಏನೆಲ್ಲ ತೊಗೊಂಬರ್ಬೇಕಾಗುತ್ತೆ, ಯಾವ ರೀತಿ ಗಾಡಿ ತೊಗೋಬೇಕಾಗುತ್ತೆ, ಪ್ರತಿಯೊಂದು ಮಾಹಿತಿ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಪ್ರತಿಯೊಬ್ಬರು ಶೇರ್ ಮಾಡಿ. ಎಸ್ಪೆಷಲಿ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ರಿಲೇಷನ್ ಯಾರಾದರೂ ಒಂದು ಟೂ ವೀಲರ್ ಬೈಕ್ ತೊಗೋಬೇಕಂತ ಪ್ಲಾನ್ ಇದ್ದರೆ ಅಂಥ ವಿಡಿಯೋ ಒಂದು ತಪ್ಪದೆ ಶೇರ್ ಮಾಡಿ, ತುಂಬ ಯೂಸ್ ಆಗುತ್ತೆ. ಹಾಗೆ ಇದೇ ರೀತಿ ಒಳ್ಳೆ ಮಾಹಿತಿಗಾಗಿ ನೀವು ನಮ್ಮ N B N Kannada YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಸೆ ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ಮುಂದಿನ ಸಿಗ್ತೇನೆ. ಧನ್ಯವಾದಗಳು.